ನಮಸ್ಕಾರ. ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಕಂಡುಬರುವಂತಹ ಸೋಂಕು ರೋಗಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಜೊತೆ Kodialbail ನ Yenepoya Specialty ಆಸ್ಪತ್ರೆಯ ಇನ್ಫೆಕ್ಷನ್ ಸ್ಪೆಷಲಿಸ್ಟ್ ಆಗಿರುವಂತಹ Doctor V.K. VINEETH ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you thank you.
Doctor, ಈಗ ಮೊದಲನೇದಾಗಿ ಸೋಂಕು ರೋಗ ತಜ್ಞರು ಅಥವಾ ಇನ್ಫೆಕ್ಷಸ್ ಡಿಸೀಸಸ್ ಸ್ಪೆಷಲಿಸ್ಟ್ ಅಂದ್ರೆ ಏನು, ಅದರ ಕಾನ್ಸೆಪ್ಟ್ ಯಾವ ರೀತಿ ಆಗಿದೆ ಅಂತ?
ಸೊ ನಮ್ಮ ದೇಶದಲ್ಲಿ ಹಾರ್ಟ್ ಸ್ಪೆಷಲಿಸ್ಟ್ ಅಂತ ನಾವು ತುಂಬ ಸಲ ಕೇಳಿರ್ಬೋದು, ಕಾರ್ಡಿಯಾಲಜಿಸ್ಟ್ ಅಂತ ಹೇಳ್ತೇವೆ.
ಹೌದು,
ಕಿಡ್ನಿ ಸ್ಪೆಷಲಿಸ್ಟ್ ಅಂದರೆ ನೆಫ್ರಾಲಜಿಸ್ಟ್, ನ್ಯೂರಾಲಜಿಸ್ಟ್ ಅಂದರೆ ನರ ರೋಗಗಳಲ್ಲಿ ತೊಂದರೆಗಳಿದ್ದರೆ ನ್ಯೂರಾಲಜಿಸ್ಟ್ ಅಂತ ಹೇಳ್ತೇವೆ. ಇದೆಲ್ಲ ಸೂಪರ್ ಸ್ಪೆಷಲೈಸೇಷನ್ ಆಗೋದು ಎಮ್ ಡಿ ಜನರಲ್ ಮೆಡಿಸಿನ್ ಅಂದರೆ ಫಿಸಿಷಿಯನ್ ಆದ ಮೇಲೆ ನಾವು ಸೂಪರ್ ಸ್ಪೆಷಲೈಸೇಷನ್ ಮಾಡೋದು, ಅಂದರೆ ಹೈಯರ್ ಸ್ಟಡೀಸ್, ಹೈಯರ್ ಅಧ್ಯಯನ ಮಾಡೋದು. ಅದೇ ಥರ ಈ ಹಾರ್ಟ್ ಸ್ಪೆಷಲಿಸ್ಟ್, ಕಿಡ್ನಿ ಸ್ಪೆಷಲಿಸ್ಟ್, ನರರೋಗ ತಜ್ಞ ಥರವೇ ಇರುವ ಒಂದು ಸ್ಪೆಷಲೈಸೇಷನ್ ಇನ್ಫೆಕ್ಷಿಯಸ್ ಡಿಸೀಸಸ್ ಅಂದರೆ ಇನ್ಫೆಕ್ಷನ್ ಸ್ಪೆಷಲಿಸ್ಟ್ ಅಂತ. ಇದು ನಮ್ಮ ದೇಶದಲ್ಲಿ ಅಂದಾಜು ಒಂದು ಐವತ್ತಾರರಿಂದ ಐವತ್ತೆಂಟು ಜನಗಳಿದ್ದಾರೆ ಅಷ್ಟೇ ಇಡೀ ದೇಶದಲ್ಲಿ.
ಅಷ್ಟು ಜನ ಮಾತ್ರ.
ಸೊ ಅದು ತುಂಬ ರ್ಯಾರ್ ಸ್ಪೆಷಾಲಿಟಿ. ಇಷ್ಟು ಸಮಯ ನಮ್ಮ ದೇಶದಲ್ಲಿ ಬರಲಿಕ್ಕೆ ಎರಡು ಸಾವಿರದ ಎಂಟಕ್ಕೆ ಇದು ಶುರುವಾದದ್ದು ಸ್ಪೆಷಾಲಿಟಿ. ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಅಮೇ ಅಮೇರಿಕಾದಲ್ಲಿ, ಯುರೋಪಲ್ಲಿ ಆಲ್ರೆಡಿ ಈ ಸ್ಪೆಷಲೈಸೇಷನ್ ಬಂದಾಗಿದೆ. ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟ್ಲಲ್ಲಿ, ಮೆಡಿಕಲ್ ಕಾಲೇಜಸ್ಸಲ್ಲಿ ಅಮೇರಿಕಾದಲ್ಲಿ ಉಂಟು. ಯಾಕಂದರೆ ಅಲ್ಲಿ ಇನ್ಫೆಕ್ಷನ್ ಡಿಸೀಸಸ್ ತುಂಬ ಜಾಸ್ತಿ.
ಹೌದು,
ಈಗ ನಮ್ಮಲ್ಲಿ ಉಂಟು, ಬಟ್ ಅವರದ್ದು ಸ್ವಲ್ಪ ವೆರೈಟಿ ಬೇರೆ ಇರ್ತದೆ. ಸೊ ನಮ್ಮಲ್ಲಿ ಈಗ ಎರಡು ಸಾವಿರದ ಎಂಟರಿಂದ ಇಂಡಿಯಾದಲ್ಲಿ ಶುರುವಾಗಿದೆ. ಸೊ ಹಲವು ಸೆಂಟರ್ಸಲ್ಲಿ ಆಲ್ರೆಡಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ ಹೊರಗಡೆ ಬಂದವರಿದ್ದಾರೆ. ಅದರಲ್ಲಿ ಒನ್ ಆಫ್ the centre ಅಂತಂದರೆ ಅಪೋಲೋ ಹಾಸ್ಪಿಟಲ್ ಚೆನ್ನೈ, ನಾನು ಕಲ್ತಿರೋ ಇನ್ಸ್ಟಿಟ್ಯೂಷನ್. ಅಲ್ಲಿ ನಾನು ಇನ್ಫೆಕ್ಷಸ್ ಡಿಸೀಸಸ್ ಬಗ್ಗೆ ಕಲಿತು ಅಧ್ಯಯನ ಮಾಡಿ ಈಗ ನನ್ನ ಸ್ವಂತ ಊರಾದ ಮಂಗಳೂರಿಗೆ ವಾಪಸ್ ಬಂದಿದ್ದೇನೆ.
ಓಕೆ ಸರ್. ಈಗ ಇದೆಲ್ಲ ನೀವು ಈಗ ಅದರಲ್ಲಿ ಒಂದು ಸ್ಪೆಷಲ್ ಇದು ಮಾಡ್ಕೊಂಡು ಬಂದು ಈಗ ಇಲ್ಲಿ ಮಂಗಳೂರಲ್ಲಿ ಕಡಿಮೆ ಜನ ಇರುವುದು ಅಂತ ಹೇಳಿದ್ರೆ, ಅದರಲ್ಲಿ ನೀವು ಒಬ್ಬರಾಗಿರೋದ್ರಿಂದ ಇಲ್ಲಿ ಮಂಗಳೂರಿನಲ್ಲಿ ಯಾವ ರೀತಿಯಾಗಿ ಸೋಂಕು ರೋಗ ಇದ್ರೆ ಅಥವಾ ಸೋಂಕು ರೋಗ ಅಂದ್ರೆ ಏನು ಅಂತ?
ಸೋಂಕು ರೋಗ ಅಂತ ಅಂತಂತಂದರೆ ಜನರಲ್ ಆಗಿ ಹೇಳಬೇಕಂದ್ರೆ ಇನ್ಫೆಕ್ಷಸ್ ಡಿಸೀಸಸ್ ಅಂತ ಅಂದರೆ ಒಬ್ಬ ಮನುಷ್ಯನಿಂದ ಇನ್ನೊಂದು ಮನುಷ್ಯನ ಮುಖಾಂತರ ಹರಡ್ಬೋದು, ಇಲ್ಲ ಸ್ವಾಭಾವಿಕವಾಗಿ ಮನುಷ್ಯರಿಗೆ ಗಾಳಿಯ ಮುಖಾಂತರ ಅಥವಾ ನೀರಿನ ಮುಖಾಂತರ, ಊಟ ತಿಂಡಿಯ ಮುಖಾಂತರ ಹರಡುವಂಥ ಡಿಸೀಸಸ್, ರೋಗಗಳು ಅಂತ ಹೇಳ್ಬೋದು. ಇನ್ಫೆಕ್ಷಸ್ ಡಿಸೀಸಸ್ಸಲ್ಲಿ ಹಲವು ಪಂಗಡಗಳುಂಟು, ಅಂದರೆ ಡಿವಿಷನ್ಸ್ ಉಂಟು. ಬ್ಯಾಕ್ಟೀರಿಯಾದಿಂದ ಬರ್ಬೋದು, ವೈರಸಸ್ ಅಂತ ಬರ್ಬೋದು. ವೈರಸ್ ಅಂತ ಹೇಳಿದ್ರೆ ನಿಮಗೆ ಹೆಸರು ನೆನಪಾಗೋದು ಕೊರೋನಾ.
ಕೊರೋನಾ
ಕೊರೋನಾ ಥರವೇ ಹಲವು ವೈರಸಸ್ ಉಂಟು. ಶ್ವಾಸಕೋಶದ ಇನ್ಫೆಕ್ಷನ್ ಆಗಿರ್ಬೋದು, ಮಲಮೂತ್ರಗಳ ಇನ್ಫೆಕ್ಷನ್ಸ್ ಆಗಿರ್ಬೋದು, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿರ್ಬೋದು, ಬ್ರೈನ್ ಇನ್ಫೆಕ್ಷನ್ ಆಗಿರ್ಬೋದು. ಸೊ ಇನ್ಫೆಕ್ಷಸ್ ಡಿಸೀಸ್ ಅಂದರೆ ಒಂದು ಬ್ರೈನ್ ಫೀವರ್ ಅಂದರೆ ತಲೆಯಲ್ಲಿ ಇನ್ಫೆಕ್ಷನ್ ಇಂದ ಹಿಡಿದು ಕಾಲಿನ ಉಗುರಿನ ಇನ್ಫೆಕ್ಷನ್ ತನಕ ಎಲ್ಲ ಇನ್ಫೆಕ್ಷನ್ ಡಿಸೀಸಲ್ಲಿ ಬರ್ತದೆ. ರೋಗಗಳು ಮಾತ್ರ ರೋಗ ಕಾರಣ ಕಾರಣಕರ್ತರ ಹಲವು ಇರ್ಬೋದು. ಈಗ ನಾನು ಹೇಳಿದ ಹಾಗೆ ಬ್ಯಾಕ್ಟೀರಿಯಾ ಬೇರೆ, ವೈರಸಸ್ ಬೇರೆ, ಫಂಗಸ್ ಅಂತ ಉಂಟು.
ಬೇರೆ ಬೇರೆ ರೀತಿ
ಬ್ಲ್ಯಾಕ್ ಫಂಗಸ್ ಅಂತ ನೀವು ಕೇಳಿರ್ಬೋದು. ಕೊರೋನಾ ಆದ ಮೇಲೆ ಬ್ಲ್ಯಾಕ್ ಫಂಗಸ್ ತುಂಬ ನ್ಯೂಸ್ ಪೇಪರಲ್ಲಂತೂ ಬೇ ತುಂಬ ಸಲ ಇತ್ತು. ಅದೇ ಥರ ಫಂಗಸ್ ಬೇರೆ ಬೇರೆ ತುಂಬ ಉಂಟು, ಪ್ಯಾರಾಸೈಟ್ಸ್ ಬರ್ತದೆ. ಸೊ ಈ ಥರ ಹಲವು ಇನ್ಫೆಕ್ಷನ್ಸ್ ಉಂಟು. ಇದನ್ನೆಲ್ಲ ಡೀಲ್ ಮಾಡಲಿಕ್ಕೆ, ಅಂದರೆ ಇದನ್ನೆಲ್ಲ ಸಾರ್ಟ್ ಔಟ್ ಮಾಡಲಿಕ್ಕೆ ಅಥವಾ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸ್ಪೆಷಲೈಸೇಷನ್ ಬೇಕು ಅಂತ ಅನಿಸಿ ಇಂಡಿಯಾದಲ್ಲಿ ಶುರುವಾಯಿತು ಎರಡು ಸಾವಿರದ ಎಂಟಕ್ಕೆ. ಸೊ ಅದರ ಟ್ರೀಟ್ಮೆಂಟ್ ನಾನು ಹೇಳಿದಾಗೆ ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟ್ ಬೇರೆ ಬೇರೆ. ಈಗ ಕೆಲವು ವೈರಲ್ ಇನ್ಫೆಕ್ಷನ್ಸಿಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಬರುವುದಿಲ್ಲ, ಅದರಷ್ಟಕ್ಕೆ ಸರಿ ಆಗ್ತದೆ. ಸುಮ್ಮನೆ ನಾವು ಆ್ಯಂಟಿಬಯೋಟಿಕ್ ಅಥವಾ ಏನು ಟ್ರೀಟ್ಮೆಂಟ್ ಕೊಡದೆ ಇದು ಆಗೋದುಂಟು. ಈಗ ಉದಾಹರಣೆಗೆ ಕೊರೋನಾ ಬರುವ ಮುಂಚೆ ನಿಮಗೆ ಯಾವತ್ತಾದ್ರೂ ಕೆಮ್ಮು, ಕಫ, ಶೀತ ಆಗಿದೆ ನಿಮ್ಗೆ ನೆನಪಿರ್ತದ?
ಇಲ್ಲ.
ಇಲ್ಲ. ಕೊರೋನಾ ಬಂದಮೇಲೆ ನಮಗೇನಾಯಿತು, ಜನರಿಗೆ ಅವೇರ್ನೆಸ್ ಜಾಸ್ತಿ ಆಯಿತು, ಹೆದರಿಕೆ ಶುರುವಾಯಿತು. ಸೊ ಸಣ್ಣ ಶೀತ ಕೆಮ್ಮ ಬಂದರೂ ನಮಗೆ ಹೆದರಿಕೆ ಆಗ್ತದೆ, ಇದು ವೈರಲ್ ಇನ್ಫೆಕ್ಷನ್ ಅಂತ. ಹಾಗೆ
ಹಾಗೆ ಅಂದ್ರೆ ಯಾವ ರೀತಿ ರೋಗಗಳು, ಯಾವೆಲ್ಲ ರೋಗಗಳು ಮಳೆ ಈ ಮಳೆಗಾಲದಲ್ಲಿ ಕಾಣಸಿಗುತ್ತೆ ನಮ್ಗೆ?
ಮಳೆಗಾಲದಲ್ಲಿ ಸಿಗುವಂತಹ ಸಾಂಕ್ರಾಮಿಕ ರೋಗಗಳು ಒಂದು ಡೆಂಗ್ಯೂ, ಮಲೇರಿಯಾ, ಇನ್ನು ಮೂರನೇದು ಲೆಪ್ಟೋಸ್ಪೈರೋಸಿಸ್, ಅಂದರೆ ಹೆಸ್ ಕಾಮನ್ ಆಗಿ ಹೇಳಬೇಕಿದ್ರೆ ಇಲಿ ಜ್ವರ.
ಇಲಿಶ್ವ.
ಇದು ಮೂರು ನಮ್ಮ ಮಳೆಗಾಲದಲ್ಲಿ ನಮ್ಮ ರೀಜನಲ್ಲಿ ಸಿಗುವಂತಹ ಸಾಂಕ್ರಾಮಿಕ ರೋಗಗಳು. ಇದರಲ್ಲಿ ಡೆಂಗ್ಯೂ ಮತ್ತು ಮಲೇರಿಯಾ ಹರಡುವುದು ಸೊಳ್ಳೆಯಿಂದ. ಎರಡು ಟೈಪ್ನ ಸೊಳ್ಳೆಗಳುಂಟು, ಒಂದು ಅನಾಫಿಲಸ್ ಮಾಸ್ ಮಾಸ್ಕಿಟೋ ಅಂತ ಉಂಟು, ಏಡಿಸ್ ಅಂತ ಉಂಟು, ಎರಡು ಬೇರೆ ಬೇರೆ. ಅದರ ಮುಖಾಂತರ ಹರಡಿ ಜನರಿಗೆ ಬರುವಂತಹ ಇನ್ಫೆಕ್ಷನ್. ಆದರೆ ಇಲಿ ಜ್ವರ ಬರಲಿಕ್ಕೆ ಇದೇ ಬೇರೆ, ಅಂದರೆ ಇಲಿಯೇ ಒಂದು ರೀತಿ ಮೀಡಿಯಂ ಥರ ಸ್ಪ್ರೆಡ್ ಮಾಡೋದು. ಬ್ಯಾಕ್ಟೀರಿಯಾದ ಇನ್ಫೆಕ್ಷನ್, ಅದು ವೈರಲ್ ಇನ್ಫೆಕ್ಷನ್ ಅಲ್ಲ. ಸೊ ಇದು ಮೂರು ಬೇರೆ ಬೇರೆ, ಅಂದರೆ ಟ್ರೀಟ್ಮೆಂಟ್ ಕೂಡ ಮೂರಕ್ಕೂ ಬೇರೆ ಬೇರೆ ಇರ್ತದೆ.
ಈಗ ಇದೆಲ್ಲ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಲ್ಲಿ ಒಂದು ವೈದ್ಯರ ಪಾತ್ರ ಅಥವಾ ಅದನ್ನು ನಿಭಾಯಿಸುವಲ್ಲಿ ವೈದ್ಯರ ಪಾತ್ರ ಯಾವ ರೀತಿಯಾಗಿರುತ್ತೆ?
ಈಗ ವೈದ್ಯರು ಅಂತಂದರೆ ಈಗ ಡೆಂಗ್ಯೂ ಇರ್ಬೋದು, ಮಲೇರಿಯಾ ಇರ್ಬೋದು, ಅಥವಾ ಲೆಪ್ಟೋಸ್ಪೈರೋ ಇರ್ಬೋದು, ಅಂದರೆ ಇಲಿ ಜ್ವರ ಇರ್ಬೋದು. ಇದನ್ನು ಫಸ್ಟ್ ನಾವು ಇದು ಡೆಂಗ್ಯೂ ಅಂತ ರುಜುವಾತು ಮಾಡಬೇಕು, ಯಾಕಂದರೆ ಟ್ರೀಟ್ಮೆಂಟ್ ಎಲ್ಲದಕ್ಕೆ ಬೇರೆ. ಡೆಂಗ್ಯೂಗೆ ಆ್ಯಂಟಿಬಯೋಟಿಕ್ನ ಅವಶ್ಯಕತೆಗಳಿಲ್ಲ, ಆದರೆ ಇಲಿ ಜ್ವರಕ್ಕೆ ಆ್ಯಂಟಿಬಯೋಟಿಕ್ಕೇ ಟ್ರೀಟ್ಮೆಂಟ್, ಅಂದರೆ ಅದೇ ಆ್ಯಂಟಿಬಯೋಟಿಕ್ ಕೊಟ್ಟರೆ ಜನ ಉಳಿಸ್ಲಿಕ್ಕೆ ಸಾಧ್ಯ. ಮಲೇರಿಯಾಕ್ಕೆ ಬೇರೆ ಟ್ರೀಟ್ಮೆಂಟ್ ಇರೋದು, ಅಂದರೆ ಆ್ಯಂಟಿ ಮಲೇರಿಯಲ್ಸ್ ಅಂತ ಹೇಳ್ತೇವೆ. ಸೊ ಇದನ್ನು ಫಸ್ಟ್ ವೈದ್ಯರು ಏನು ಮಾಡಬೇಕು, ಇದು ಡೆಂಗ್ಯೂ ಅಂತ ರುಜುವಾತು ಮಾಡಬೇಕು, ಇಲ್ಲ ಮಲೇರಿಯಾ ಅಂತ ರುಜುವಾತು ಮಾಡಬೇಕು. ಮತ್ತು ಮೂರನೇದು ಇಲಿ ಜ್ವರ ಅಂತ ರುಜುವಾತು ಮಾಡಬೇಕು. ಅದನ್ನು ರುಜುವಾತು ಮಾಡದೆ ನಾವು ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆಗೋದಿಲ್ಲ. ಸೊ ವೈದ್ಯರದ್ದು ಮೇಯ್ನ್ ರುಜುವಾತು ಮಾಡೋದು ಮತ್ತು ಕರೆಕ್ಟ್ ಟ್ರೀಟ್ಮೆಂಟ್, ಇದು ಎರಡನೇ ಭಾಗ. ಮೂರನೇದು, ಇದು ಮೂರರಲ್ಲಿ ಕಾಂಪ್ಲಿಕೇಶನ್ಸ್ ಆಗ್ತದೆ. ಅಂದರೆ ಡೆಂಗ್ಯೂಯಲ್ಲಿ ಈಗ ಉದಾಹರಣೆಗೆ ಫಸ್ಟ್ ನಾಲ್ಕನೇ ದಿವಸ ತನಕ ಜ್ವರ ಇರ್ಬೋದು, ನಾಲ್ಕರಿಂದ ಆರನೇ ದಿವಸ ತನಕ ಜ್ವರ ಸೆಟ್ಲ್ ಆಗ್ತದೆ, ಪ್ಲೇಟ್ಲೆಟ್ ಕಡಿಮೆ ಆಗ್ಲಿಕ್ಕೆ ಶುರು ಆಗ್ತದೆ. ನೀವು ಕೇಳಿರ್ಬೋದು, ಡೆಂಗ್ಯೂ ಆಗಿದೆ, ಪ್ಲೇಟ್ಲೆಟ್ ಡ್ರಾಪ್ ಆಗ್ತಾ ಉಂಟು, ಆಗ ಜ್ವರ ಬರ್ತಾ ಇಲ್ಲ. ಅದು ಡೆಂಗ್ಯೂನ ಯೂಶ್ವಲ್ ಆಗಿ ಡೆಂಗ್ಯೂಯಲ್ಲಿ ಬರುವಂತಹ ಸರ್ವೇ ಸಾಮಾನ್ಯ ಲಕ್ಷಣಗಳು. ಸೊ ಪ್ಲೇಟ್ಲೆಟ್ ಕಡಿಮೆ ಆದಾಗ ಬ್ಲೀಡಿಂಗ್ ಇದ್ದರೆ ಪ್ಲೇಟ್ಲೆಟ್ ಕೊಡಬೇಕಾಗ್ತದೆ, ಅದರೊಟ್ಟಿಗೆ ಬೇರೆ ತೊಂದರೆಗಳಾದರೆ ಅದರ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಇದು ಡೆಂಗ್ಯೂಗೆ. ಮಲೇರಿಯಾ ಯೂಶ್ವಲ್ ಆಗಿ ಬರೋದು ಪ್ಲೇಟ್ಲೆಟ್ ಡೆಂಗ್ಯೂನ ಅಷ್ಟು ಪ್ಲೇಟ್ಲೆಟ್ ಕಡಿಮೆ ಆಗುವುದಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟ್ ಟೈಮ್ ಕೊಟ್ಟರೆ ಕಂಪ್ಲೀಟ್ ಇದಾಗ್ತದೆ. ಈಗ ಸದ್ಯಕ್ಕೆ ನಮ್ಮ ಈ ಮಳೆಗಾಲದಲ್ಲಿ ನಾವು ಮಲೇರಿಯಾ ಅಷ್ಟು ನೋಡ್ತಾ ಇಲ್ಲ, ಡೆಂಗ್ಯೂವಿನಷ್ಟು ಪ್ರಿವೆಲೆಂಟ್ ಆಗಿ ಮಲೇರಿಯಾವನ್ನು ನಾವು ನೋಡ್ತಾ ಇಲ್ಲ. ಮೂರನೇದು ಇಲಿ ಜ್ವರ. ಇಲಿ ಜ್ವರ ಯೂಶ್ವಲಿ ಈಗ ಸ್ಲಿಪ್ಪರ್ ಹಾಕದೆ ಕಲುಷಿತವಾದ ಮಲ ಮೂತ್ರಗಳು ಕಂಟಾಮಿನೇಷನ್ ಆದಾಗ ಇಲಿ ಜ್ವರ ಬರುವ ಸಾಧ್ಯತೆಗಳು. ಯೂಶ್ವಲಿ ಕೃಷಿಕರಿಗೆ, ಯಾವಾಗ ನಾವು ಇಲಿ ಅಥವಾ ಬಾಕಿ ಅನಿಮಲ್ ಜೊತೆ ಕಾಂಟ್ಯಾಕ್ಟ್ ಇದ್ದವರಿಗೆ ತುಂಬ ಸಲ ಬೇಗ ಬರ್ತದೆ. ಇಲಿ ಜ್ವರ ಸ್ವಲ್ಪ ಸೀರಿಯಸ್ ಆಗಿ ಮುಂದುವರಿತದೆ, ಆಯ್ತಾ?
ಇದರಿಂದ ಇಲಿ ಜ್ವರದಿಂದ ಜಾಸ್ತಿ ತೊಂದರೆ ಆಗ್ತದೆ ಅಂತ
ತೊಂದರೆ ಅಂತಂದ್ರೆ ಎಲ್ಲ ರೋಗಗಳಲ್ಲಿ ತೊಂದರೆ ಉಂಟು.
ತೊಂದರೆ ಆಗುತ್ತೆ.
ಆದ್ರೆ ಇಲಿ ಜ್ವರ ಹರಡು ಅಂದ್ರೆ ಒಂದು ಮನುಷ್ಯನಿಗೆ ಬಂದ್ರೆ ಅದು ಕಾಂಪ್ಲಿಕೇಶನ್ಸಿಗೆ ಹೋಗುದು ಸ್ವಲ್ಪ ಬೇಗ.
ಹ್ಮ್
ಡೆಂಗ್ಯೂ ಮಲೇರಿಯಾಕ್ಕಿಂತಲೂ ಇಲಿ ಜ್ವರ ಸ್ವಲ್ಪ ಬೇಗ ಕಾಂಪ್ಲಿಕೇಶನ್ಸಿಗೆ ಹೋಗ್ತದೆ, ಡಯಾಲಿಸಿಸ್ ಬೇಕಾಗ್ತದೆ. ಈಗ ನೂರು ಪೇಷಂಟ್ಸ್ ನಾವು ಇಲಿ ಜ್ವರ ನೋಡಿದ್ರೆ ಅಂದಾಜು ಮೂವತ್ತರಿಂದ ನಲ್ವತ್ತು ಜನರಿಗೆ ಡಯಾಲಿಸಿಸ್ ಕೆಲವು ಸಲ ಬೇಕಾಗ್ತದೆ, ನಲ್ವತ್ತು ಪೇಷಂಟ್ಸಿಗೆ. ಡೆಂಗ್ಯೂಗೆ ಪ್ರತಿ ಡೆಂಗ್ಯೂಗೆ ಡಯಾಲಿಸಿಸ್ ಬೇಕಾಗುತ್ತಿಲ್ಲ. ಡೆಂಗ್ಯೂ ಅಲ್ಲಿ ಬರುವ ಸಿವಿಯಾರಿಟಿನೇ ಬೇರೆ, ಇಲಿ ಜ್ವರದ ಬರುವ ಸಿವಿಯಾರಿಟಿನೇ ಬೇರೆ.
ಅಂದ್ರೆ ಈಗ ಡೆಂಗ್ಯೂ, ಮಲೇರಿಯಾ ಮತ್ತೆ ಇಲಿ ಜ್ವರದಲ್ಲಿ ತುಂಬಾ ಯಾವುದು ತುಂಬಾ ಡೇಂಜರಸ್ ಅಂದ್ರೆ ಇಲಿ ಜ್ವರ ಅಂತ ಹೇಳ್ತಾರೆ.
ಡೇಂಜರಸ್ ಯಾವಾಗ ಅಂತಂದ್ರೆ ನಾವು ಈ ರೋಗವನ್ನು ಪತ್ತೆ ಹಚ್ಚದಿದ್ದಾಗ ಡೇಂಜರಸ್ ಅಂತ ಹೇಳ್ಬೋದು. ಈಗ ತುಂಬಾ ಸಲ ನಾವು ಹೇಳ್ತೇವೆ ಒಂದು ರೀತಿ ಪಜಲ್ ತರ ಇರ್ತೇವೆ, ಇದು ರೋಗಕ್ಕೆ ಕಾರಣ ಎಂತ ಗೊತ್ತಿರೋದಿಲ್ಲ, ಜ್ವರ ಬರ್ತಾನೆ ಉಂಟು, ಅದು ಮೋರ್ ಡೇಂಜರಸ್ ನನ್ನ ಪ್ರಕಾರ. ಮೂರೂ ಇನ್ಫೆಕ್ಷನ್ಸ್ ಸಿವಿಯಾರಿಟಿ ಉಂಟು, ಮೂರು ಇನ್ಫೆಕ್ಷನ್ಸ್ಗೆ ಕಾಂಪ್ಲಿಕೇಶನ್ಸ್ ಉಂಟು. ಮಲೇರಿಯಾದಿಂದ ಬ್ರೈನ್ ಜ್ವರ ಆದವರು ಇದ್ದಾರೆ, ಸೆರೆಬ್ರಲ್ ಮಲೇರಿಯಾ ಅಂತ ಹೇಳ್ತೇವೆ, ಅದು ತುಂಬಾ ಜನರಿಗೆ ಡೆತ್ ಕೂಡ ಆಗಿದೆ, ಅಂದ್ರೆ ಮೃತ್ಯು ಹೊಂದಿದವರು ಇದ್ದಾರೆ ತುಂಬಾ ಜನ. ಡೆಂಗ್ಯೂ ಅಲ್ಲೇ ಪ್ಲೇಟೆಟ್ ಎಂಟು ಸಾವಿರ, ಆರು ಸಾವಿರ, ಮೂರು ಸಾವಿರ ಆಗಿ ಬ್ಲೀಡಿಂಗ್ ಆಗಿ ತೀರಿ ಹೋದವರು ಇದ್ದಾರೆ. ಇಲಿ ಜ್ವರದಲ್ಲಿ ಕಿಡ್ನಿ ವೈಫಲ್ಯ ಆಗಿ ತೀರಿ ಹೋದವರು ಇದ್ದಾರೆ. ಸೊ ಸಿವಿಯಾರಿಟಿ ನೋಡಿದ್ರೆ ನನ್ನ ಪ್ರಕಾರ ಮೂರು ಒಂದೇ. ನನಗೆ ಅದನ್ನು ಇದು ಜಾಸ್ತಿ ಇದು ಕಡಿಮೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾನು ಯಾವುದು ಡೇಂಜರಸ್ ಅಂತ ಹೇಳ್ತೇನೆ, ಪತ್ತೆ ಹಚ್ಚದೇ ಇರೋದು ಡೇಂಜರಸ್ ಆಗ್ತದೆ.
ನಾವು ಮೆಡಿಸಿನ್ ಯಾವಾಗ ಜಾಸ್ತಿ ತಕೊಳ್ತ ಬೇಗ ತಕೊಳ್ತೇವೆ ಆದಷ್ಟು ಬೇಗ ಅದು ಬೇಗ ಗುಣ ಆಗ್ತದೆ ಅಂತ ಹೇಳಿ.
ಹೌದು, ಪತ್ತೆ ಹಚ್ಚಿ ಕರೆಕ್ಟ್ ಮೆಡಿಕೇಶನ್ಸ್ ಕೊಟ್ರೆ ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಟು ಕ್ಯೂರ್ ಮಾಡ್ಬೋದು ಅಂತ ಅರ್ಥ. ಮತ್ತು ಕಾಂಪ್ಲಿಕೇಶನ್ಸ್ ಬಂದ್ರೆ ನಾವು ಅದನ್ನು ಅಂದ್ರೆ ಸ್ವಲ್ಪ ಪ್ರೋಆಕ್ಟಿವ್ ಆಗಿ ಪತ್ತೆ ಹಚ್ಚಿ ಅದನ್ನು ಕಾಂಪ್ಲಿಕೇಶನ್ಸ್ ಅನ್ನು ಸಾರ್ಟ್ ಔಟ್ ಮಾಡಬೇಕಾಗ್ತದೆ.
ಡಾಕ್ಟರ್, ಈಗ ಇದೆಲ್ಲ ಸೋಂಕುಗಳಿಗೆ ಚಿಕಿತ್ಸೆ ಯಾವ ರೀತಿ ಭಿನ್ನವಾಗಿರ್ತದೆ ಬೇರೆ ರೋಗಗಳಿಗಿಂತ?
ಹೌದು, ಇದು ಮೂರಕ್ಕೂ ಈಗ ನಿಮಗೆ ಟಿ ಬಿಗಾದ್ರೆ ಟಿ ಬಿ ಒಂದು ಸೋಂಕು ರೋಗ, ಸಾಂಕ್ರಾಮಿಕ ರೋಗ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಸೋಂಕು ರೋಗ. ಅದರ ಟ್ರೀಟ್ಮೆಂಟ್ ಉದಾಹರಣೆಗೆ ಆರರಿಂದ ಒಂಬತ್ತು ತಿಂಗಳ ತನಕ ಹೋಗ್ಬೋದು. ಶ್ವಾಸಕೋಶದ ಟಿ ಬಿ ಆದ್ರೆ ಆರು ತಿಂಗಳು ನಾವು ಟ್ರೀಟ್ಮೆಂಟ್ ಕೊಡ್ತೇವೆ. ಅದು ಶಾರ್ಟ್ ಲಾಸ್ಟಿಂಗ್ ಟ್ರೀಟ್ಮೆಂಟ್ ಅಲ್ಲ, ಅಂದ್ರೆ ನೀವು ಒಂದು ತಿಂಗಳು ತೆಗೆದ ತಕ್ಷಣ ಟಿ ಬಿ ಹೋಯ್ತು ಅಂತ ಮಾತ್ರ ನಿಲ್ಲಿಸಿದ್ರೆ ವಾಪಸ್ ಟಿ ಬಿ ಬರ್ತದೆ, ಇಲ್ಲ ಬರುವ ನೆಕ್ಸ್ಟ್ ಟೈಮ್ ಬರುವ T B resistant T B ತರ ಬರ್ತದೆ. ಸೊ ಅದರ ಟ್ರೀಟ್ಮೆಂಟೇ ಬೇರೆ. ಅದು ಕ್ರಾನಿಕ್ ಅಂದ್ರೆ ತುಂಬಾ ಸಮಯ ತೊಂದರೆ ಕೊಡುವಂತಹ ಸೋಂಕು ರೋಗ ಅಂತ ಹೇಳ್ಬೋದು. ಎಕ್ಯೂಟ್ ಇಲ್ನೆಸ್ ಅಂತಂದ್ರೆ ಸಣ್ಣ ಮಟ್ಟಿಗೆ ತೊಂದರೆ ಕೊಟ್ಟು ಸಣ್ಣ ಮಟ್ಟಿಗೆ ಟ್ರೀಟ್ಮೆಂಟ್, ಅಂದ್ರೆ ಶಾರ್ಟ್ ಸ್ಪ್ಯಾನಿಗೆ ಟ್ರೀಟ್ಮೆಂಟ್ ಕೊಡುವಂತಹ ಸೋಂಕು ರೋಗಗಳಲ್ಲಿ ಇರುವುದು ಒಂದು ಇಲಿಜ್ವರ, ಇನ್ನೊಂದು ಡೆಂಗ್ಯೂ, ಇನ್ನೊಂದು ಮಲೇರಿಯಾ. ಡೆಂಗ್ಯೂವಿಗೆ ಪರ್ಸೆ ನಮಗೆ ಆಂಟಿ ವೈರಲ್ ಅಂದ್ರೆ ಟ್ರೀಟ್ಮೆಂಟ್ ಇಲ್ಲ. ಡೆಂಗ್ಯೂ ತೊಂದರೆ ಬಂದಾಗ ಪ್ಲೇಟ್ಲೆಟ್ ಕಡಿಮೆ ಆಯಿತು, ಅದಕ್ಕಿರುವ ಟ್ರೀಟ್ಮೆಂಟ್, ಹೊಟ್ಟೆ ನೋವು ಉಂಟು ಅದಕ್ಕೆ ಟ್ರೀಟ್ಮೆಂಟ್, ಜ್ವರ ಇದ್ರೆ ಜ್ವರದ ಟ್ರೀಟ್ಮೆಂಟ್. ಡೆಂಗ್ಯೂಯಿಂದ ಆಗುವ ಸೆಕೆಂಡರಿ ಕಾಂಪ್ಲಿಕೇಶನ್, ಕೆಲವರಿಗೆ ಡೆಂಗ್ಯೂ ಮುಗ್ದು ಆ ಮುಗ್ದು ಪ್ಲೇಟ್ಲೆಟ್ ಎಲ್ಲ ರಿಕವರ್ ಆದ ಟೈಮಿಗೆ ಬ್ಯಾಕ್ಟೀರಿಯಾದ ಇನ್ಫೆಕ್ಷನ್ ಆದವರು ತುಂಬಾ ಜನ ಇದ್ದಾರೆ. ಆಗ ಅದನ್ನು ಪತ್ತೆ ಹಚ್ಚಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಮಲೇರಿಯಾದಲ್ಲಿಯೂ ಅದಕ್ಕಿರುವ ಆಂಟಿ ಮಲೇರಿಯಲ್ಸ್ ಅಂತ ಹೇಳ್ತೇವೆ, ಅದಕ್ಕೆ ಟ್ಯಾಬ್ಲೆಟ್ಸ್ ಬೇರೆ. ಮೂರನೇದು ಇರುವುದು ಇಲಿ ಜ್ವರ. ಇಲಿ ಜ್ವರಕ್ಕೆ ಆಂಟಿಬಯೋಟಿಕ್, ಪವರ್ಫುಲ್ ಒಳ್ಳೆ ಆಂಟಿಬಯೋಟಿಕ್ ಉಂಟು with good recovery.
Okay doctor, ಈಗ ಇದೆಲ್ಲ ಸಾಂಕ್ರಾಮಿಕ ರೋಗಗಳ ಒಂದು ಲಕ್ಷಣಗಳಿರುತ್ತಲ್ಲ, ಅದು ಇದೆ ಅಂತ ಗೊತ್ತಾಗೋಕೆ ಒಂದು ಲಕ್ಷಣಗಳು ಬರುತ್ತೆ, ಯಾವ ರೀತಿಯಾಗಿ ಲಕ್ಷಣಗಳಿರುತ್ತೆ?
ಲಕ್ಷಣಗಳು ಅಂತಂದ್ರೆ ಈಗ ಡೆಂಗ್ಯೂಗೆ ಉದಾಹರಣೆಗೆ ಯೂಶ್ವಲ್ ಆಗಿ ಡೆಂಗ್ಯೂಗಿರೋ ಲಕ್ಷಣಗಳೇನು ಅಂತಂದರೆ ಮೂರರಿಂದ ನಾಲ್ಕು ದಿವಸ ಜ್ವರ, ತಲೆನೋವು, ಕಣ್ಣು ನೋವು, ಮೈಕೈ ನೋವು, ಗಂಟು ನೋವು. ಸೊ ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಎಲ್ಲ ವೈರಲ್ ಇಲ್ನೆಸ್ ಅಂತ ಹೇಳ್ಬೋದು. ಅಂದರೆ ಡೆಂಗ್ಯೂಯಲ್ಲಿ ಇರ್ತದೆ, ಇನ್ಫ್ಲೂಯೆನ್ಸಾ ಫ್ಲೂ ಅಲ್ಲಿ ಇರ್ತದೆ, ಕೊರೋನಾದಲ್ಲಿ ಇರ್ತದೆ. ಸೊ ಎಲ್ಲ ವೈರಲ್ ಡಿಸೀಸಸ್ಸಿಗೂ ಇದೇ ಥರ ಸಿಂಪ್ಟಮ್ಸ್ ಇರ್ತದೆ. ಮಲೇರಿಯಾಕ್ಕೆ ತುಂಬ ಸಲ ಏನಾಗ್ತದೆ, ಮೂತ್ರದಲ್ಲಿ ಕೆಂಪು ಹೋಗ್ಬೋದು, ಜ್ವರ ಜಾಸ್ತಿ, ಚಳಿ ಇರ್ತದೆ. ಮಲೇರಿಯಾದು ಡೆಂಗ್ಯೂದು ಡಿಫ್ರೆನ್ಸಿಯೇಷನ್ ಅಂತಂದರೆ ತುಂಬ ಸಲ ಚಳಿ ಇರ್ತದೆ ಜ್ವರದಲ್ಲಿ. ಅದರೊಟ್ಟಿಗೆ ಬೇರೆ ತೊಂದರೆಗಳಂದ್ರೆ ಕಿಡ್ನಿ ತೊಂದರೆ ಇರ್ಬೋದು, ಶ್ವಾಸಕೋಶದ ತೊಂದರೆಗಳಿರ್ಬೋದು, ದಮ್ಮು ಕಟ್ಟುವುದಿರ್ಬೋದು, ಈ ಥರ ತೊಂದರೆಗಳಿರ್ತದೆ. ಇಲಿ ಜ್ವರ ಬಂದ ತುಂಬ ಪೇಷಂಟ್ಸಿಗೆ ನಾನು ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೋಡಿರೋದು ಅಂತಂದರೆ ಜ್ವರದ ಒಟ್ಟಿಗೆ ಕಣ್ಣು ಹಳದಿ ಆಗೋದು ಅಥವಾ ಕಣ್ಣು ಕೆಂಪು ಕೆಂಪಾಗೋದು, ವಿಪರೀತ ಮೈಕೈ ನೋವು, ಆಯಿತಾ, ಮೂತ್ರದಲ್ಲಿ ಕೆಂಪು ಹೋಗೋದು, ಮತ್ತು ಬ್ಲೀಡಿಂಗ್ ಬ್ಲೀಡಿಂಗ್ ಆಗಿ ಬರುವಂಥ ಪೇಷಂಟ್ಸ್ ತುಂಬ ಜಾಸ್ತಿ. ತುಂಬ ಸಲ ಏನಾಗ್ತದೆ, ಅವರು ಬರುವ ಹೊತ್ತಿಗೆ ಕಿಡ್ನಿ ವೈಫಲ್ಯ ಆಲ್ರೆಡಿ ಬಂದಿರ್ತದೆ ಇಲಿ ಜ್ವರದ ಪೇಷಂಟ್ಸಿಗೆ. ಅಂದರೆ ಇಲಿ ಜ್ವರ ಯಾಕೆ ಬಂತು, ಇಲಿ ಜ್ವರ ಯಾಕೆ ಬಂತು ಅಂತ ಪತ್ತೆ ಹಚ್ಚೋ ಮುಂಚೆ ಕಿಡ್ನಿ ವೈಫಲ್ಯ ಆಗಿ ಕಿಡ್ನಿ ವೈಫಲ್ಯ ಯಾಕೆ ಬಂತು ಅಂತ ಪತ್ತೆ ಹಚ್ಚಿ ಮತ್ತೆ ಇಲಿ ಜ್ವರ ದೃಢೀಕರಿಸಿರೋರು ತುಂಬ ಜನ ಇದ್ದಾರೆ, ತುಂಬ ಜನ. ಯಾಕಂದ್ರೆ ಒಮ್ಮೆ ಮೂತ್ರ ಕಡಿಮೆ ಆಯಿತು ಆಗ ಜನರಿಗೆ ಗೊತ್ತಾಗ್ತದೆ, ಓ ಇದು ಮೂತ್ರ ಕಡಿಮೆ ಆಗ್ತಾ ಉಂಟು, ಏನೋ ತೊಂದರೆ ಉಂಟು ಅಂತ. ಆಗ ಜ್ವರ ಇತ್ತು ಐದು ದಿವಸ ಅಥವಾ ಆರು ದಿವಸ ಮುಂಚೆ ನಂಗೆ ಅವರಿಗೆ ಜ್ವರ ಇತ್ತು ಅಂತ ಗೊತ್ತೇ ಹಚ್ಚಿ ಇಲಿ ಜ್ವರ ಅಂತ ಪತ್ತೆ ಹಚ್ಚಿ ಒಂದು ಆಲ್ಮೋಸ್ಟ್ ನಾವೀಗ ಮೂವಿಯನ್ನು ನಾವು ಮುಂದೆಯಿಂದ ನೋಡೋದು ಒಂದೇ, ಹಿಂದೆಯಿಂದ ನೋಡೋದು ಒಂದೇ ಅಲ್ಲ, ಇದು ಮೂವಿಯನ್ನು ಹಿಂದೆಯಿಂದ ರೀಕ್ಯಾಪ್ ಮಾಡಿದಾಗ ಆಗ್ತದೆ.
ಹಿಂದಿಂದ ಡಾಕ್ಟರ್, ಈಗ ವ್ಯಾಕ್ಸಿನ್ ಅನ್ನುವಂಥದ್ದು ಮಕ್ಕಳಿಗೆ ಮಾತ್ರ ಅಥವಾ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಅಥವಾ ದೊಡ್ಡವರು ಕೂಡ ತಗೊಳ್ಬೋದು?
ಹೌದು, ಇದು ಒಂದು ನಾನು ಆಕ್ಚುಲಿ ನಾನು ಅರೌಂಡ್ ಐದರಿಂದ ಹತ್ತು ವರ್ಷದಿಂದ ಇದು ಕೇಳ್ತಾ ಬಂದಿದ್ದೇನೆ. ಯಾಕಂತಂದ್ರೆ ತುಂಬಾ ಜನ ನನ್ನ ರಿಲೇಟಿವ್ಸ್ ಪೇಷಂಟ್ಸ್ ಕೇಳ್ತಾರೆ ವ್ಯಾಕ್ಸಿನ್ಸ್ if ಇನ್ ಉದಾಹರಣೆಗೆ ನಾನು ನೀವು ವ್ಯಾಕ್ಸಿನ್ ತಗೊಳ್ಳಿ ಅಂತ ಹೇಳಿದಾಗ ನನ್ನ ಮುಖ ನೋಡಿ ಒಂದು ಸ್ಮೈಲ್ ಕೊಟ್ಟು, ಡಾಕ್ಟರ್ ಇದು ಮಕ್ಕಳಿಗಲ್ವ, ನಾವು ಯಾಕೆ ತಗೋಬೇಕು ಅಂತ. ಸೊ ಅದರ ಪ್ರಶ್ನೆಗೆ ಉತ್ತರ ಅಂತಂದ್ರೆ ವ್ಯಾಕ್ಸಿನ್ಸ್ ಮಕ್ಕಳಿಗೆ ಮಾತ್ರ ಅಲ್ಲ, ಹದಿನೆಂಟು ವರ್ಷದಿಂದ ಅರವತ್ತೈದು ವರ್ಷ ತನಕ ಯಾರು ಬೇಕಿದ್ರೂ ತಗೊಳ್ಬೋದು. ವ್ಯಾಕ್ಸಿನ್ಸ್ ಇಂದ ಇನ್ಫೆಕ್ಷನ್ ಬರದ ಹಾಗೆ ತಡೆಗಟ್ಟುವುದಲ್ಲ, ಬಂದ ಇನ್ಫೆಕ್ಷನ್ನ ಸೀರಿಯಸ್ನೆಸ್ ಕಡಿಮೆ ಮಾಡೋದು. ಉದಾಹರಣೆಗೆ ಕೊರೋನಾ ಬಂದಾಗ ಫಸ್ಟ್ ವೇವ್ ಅಲ್ಲಿ ತುಂಬಾ ಜನರಿಗೆ ವ್ಯಾಕ್ಸಿನ್ಸ್ ಇರಲಿಲ್ಲ, ಆದರೆ ಸೆಕೆಂಡ್ ಮತ್ತು ಥರ್ಡ್ ವೇವ್ ಥರ್ಡ್ ವೇವಿಗೆ ಆಗುವಾಗ ತುಂಬಾ ಜನರಿಗೆ ವ್ಯಾಕ್ಸಿನ್ ಸಿಕ್ಕಿತ್ತು. ಅವರಿಗೆ ಬಂದ ಕೊರೋನಾವು ಸ್ವಲ್ಪ ಮೈಲ್ಡ್ ಆಗಿ ಬಂದಿತ್ತು. ಅದೇ ಉದಾಹರಣೆಗೆ ವ್ಯಾಕ್ಸಿನ್ ಅಂತಂದ್ರೆ ಇನ್ಫ್ಲೂಯೆನ್ಸಾ ಅಂದ್ರೆ ಫ್ಲೂ ವ್ಯಾಕ್ಸಿನ್, ಕೊರೋನಾ ತರವೇ ಇರುವ ವೈರಸ್ ಫ್ಲೂ. ಆದ್ರೆ ಕೊರೋನಾ ಕೊಟ್ಟ ಅವೇರ್ನೆಸ್ ಇನ್ನೂ ಫ್ಲೂ ಜನರಿಗೆ ಅವೇರ್ನೆಸ್ ಕೊಡ್ಲಿಲ್ಲ.
ಬಂದಿಲ್ಲ.
ಈಗ ನಮ್ದು ಉದಾಹರಣೆಗೆ ಫ್ಲೂ ಸೀಸನ್ ಅಂತ ಹೇಳ್ತೇವೆ, ಅಂದಾಜೊಂದು ಸೆಪ್ಟೆಂಬರ್ ಇಂದ ಅಕ್ಟೋಬರ್ ಟೈಮಲ್ಲಿ ತುಂಬಾ ಪೇಷಂಟ್ಸ್ ಫ್ಲೂ ಆಗಿ ಬರ್ತಾರೆ, ನವೆಂಬರ್ ಇಂದ ಡಿಸೆಂಬರ್ ಟೈಮಲ್ಲೂ ಬರ್ತಾರೆ. ಈ ಫ್ಲೂ ವ್ಯಾಕ್ಸಿನ್ ತಗೊಂಡ್ರೆ ಆಗ ಆಕ್ಸಿಜನ್ ರಿಕ್ವೈರ್ಮೆಂಟ್ ಇಲ್ಲ, I C U ಅಲ್ಲಿ ಅಡ್ಮಿಷನ್ ಆಗೋದು, ಈ ಥರದ್ದೆಲ್ಲ ರಿಕ್ವೈರ್ಮೆಂಟ್ ಕಡಿಮೆ ಆಗ್ತದೆ ವ್ಯಾಕ್ಸಿನ್ ಕೊಟ್ಟರೆ. ಅಂದರೆ ಸಿವಿಯರ್ ಸಿವಿಯಾರಿಟಿ ಕಡಿಮೆ ಆಗ್ತದೆ. ಫ್ಲೂ ಥರವೇ ಹಲವು ವ್ಯಾಕ್ಸಿನ್ ಉಂಟು, ಟೈಫಾಯ್ಡ್ ವ್ಯಾಕ್ಸಿನ್ ಉಂಟು, ಬ್ಯಾಕ್ಟೀರಿಯಾದಲ್ಲಿ ನ್ಯೂಮೋಕೋಕಸ್ ಬ್ಯಾಕ್ಟೀರಿಯಾಕ್ಕೆ ವ್ಯಾಕ್ಸಿನ್ಸ್ ಉಂಟು. ಉದಾಹರಣೆಗೆ ಅವರಿಗೆ ದೇಹದ ಪ್ರತಿರೋಧ ಶಕ್ತಿ ಕಡಿಮೆ ಉಂಟು, ಟ್ರಾನ್ಸ್ಪ್ಲಾಂಟ್ ಮಾಡ್ತಿದ್ದಾರೆ, ಆ ಥರ ಪೇಷಂಟ್ಸಿಗೆ ಬೇರೆ ಟೈಪ್ ವ್ಯಾಕ್ಸಿನ್ಸ್ ಉಂಟು. ಸೊ ವ್ಯಾಕ್ಸಿನ್ಸ್ ಅತಿ ಅಮೂಲ್ಯ. ಉದಾಹರಣೆ ಅಂದರೆ ಹದಿನೆಂಟರಿಂದ ಅರವತ್ತು ವರ್ಷ ತನಕ ಇದ್ದವರು ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಡಯಾಬಿಟಿಸ್ ಇದೆ, ಶ್ವಾಸಕೋಶದಲ್ಲಿ ಲಂಗ್ಸಲ್ಲಿ ತೊಂದರೆಗಳುಂಟು, ಲಿವರ್ ಸಿರೋಸಿಸ್ ಆಗಿದೆ, ಅಥವಾ ದೇಹದ ಪ್ರತಿರೋಧ ಶಕ್ತಿ ಕಡಿಮೆ ಮಾಡಲಿಕ್ಕೆ ಸ್ಟಿರಾಯ್ಡ್ಸ್ ತಗೊಳ್ತಿದ್ದಾರೆ, ಈ ಥರ ಪೇಷಂಟ್ಸಿಗೆ ವ್ಯಾಕ್ಸಿನ್ಸ್ ತಗೊಂಡ್ರೆ ಬಂದ ಇನ್ಫೆಕ್ಷನ್ನ ಸಿವಿಯಾರಿಟಿಯನ್ನು ಕಡಿಮೆ ಮಾಡ್ತದೆ.
ಕಡಿಮೆ ಮಾಡ್ಬೋದು,
ಈಗ ಒಂದು ಉದಾಹರಣೆಗೆ ಒಬ್ಬರಿಗೆ ಫ್ಲೂ ಬಂತು ಅಂತ ಇಟ್ಕೊಳ್ಳಿ, ಅವರು ವ್ಯಾಕ್ಸಿನ್ ತಗೊಂಡಿದ್ದಾರೆ, ವ್ಯಾಕ್ಸಿನ್ ತಗೊಂಡವರು ಮೂರರಿಂದ ನಾಲ್ಕು ದಿವಸದಲ್ಲಿ ರಿಕವರ್ ಆಗಬಹುದು. ಅದೇ ವ್ಯಾಕ್ಸಿನ್ ತಗೊಳ್ಳೋದವರು ಒಂದು ಹಾಸ್ಪಿಟಲೈಸೇಷನ್ ಬೇಕಾಗ್ಬೋದು, ಆಕ್ಸಿಜನ್ ಬೇಕಾಗ್ಬೋದು, ಈ ಥರದ್ದೆಲ್ಲ ರಿಕ್ವೈರ್ಮೆಂಟ್ಸ್ ಬರ್ತದೆ. ಸೊ ವ್ಯಾಕ್ಸಿನ್ಸ್ ಮಕ್ಕಳಿಗೆ ಮಾತ್ರ ಅಲ್ಲ, ನಾನು ನೀವು ಯಾರು ಬೇಕಿದ್ರು ತಗೋಬೋದು.
ದೊಡ್ಡವರಿಗೂ ತಗೊಳ್ಬೋದು ಅಂತ. ತುಂಬಾ ಜನರಿಗೆ ಅದರ ಮಾಹಿತಿ ಕೊರತೆ ಇರುತ್ತೆ.
ಹೌದು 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 ಅದು ಸೋಂಕು ರೋಗಗಳಲ್ಲೇ ಬರ್ತದೆ. ಅಂದರೆ ನಾವು ನಮ್ಮ ಕಲಿ ಕಲಿಕೆಯಲ್ಲಿ ನಾವು ವ್ಯಾಕ್ಸಿನ್ಸ್ ಬಗ್ಗೆ, ಯಾರಿಗೆ ವ್ಯಾಕ್ಸಿನ್ಸ್ ಕೊಡಬೇಕು ಇದರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ.
ಮಾಡಿದ್ದಾರೆ ಸರ್. ಅದೇ ರೀತಿ ಈಗ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾ ಅನ್ನುವಂಥದ್ದು ಈಗ ಜಾಸ್ತಿ ಆಗ್ತದೆ, ಇದಕ್ಕೆ ಕಾರಣ ಯಾವುದು?
ಅದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲೇ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾ ತುಂಬ ಜಾಸ್ತಿ ಆಗ್ತದೆ. ಇದಕ್ಕೆ ಮೂರು ಮೋಸ್ಟ್ ಇಂಪಾರ್ಟೆಂಟ್ ಕಾರಣಗಳು. ಒಂದು, ಸ್ವತಃ ಮಾತ್ರೆ ತಗೊಳ್ಳೋದು. ಅಂದರೆ ಈಗ ಜ್ವರ ಬಂತು, ಫಾರ್ಮಸಿಗೆ ಹೋಗಿ ಒಂಜಿ ಟ್ಯಾಬ್ಲೆಟ್ ಕೊಡಲೆ ಅಂತ ಹೇಳಿ ಆ್ಯಂಟಿಬಯೋಟಿಕ್ ತಗೊಳ್ಳೋದು.
ಮೆಡಿಕಲ್
ಸೊ ಆ್ಯಂಟಿಬಯೋಟಿಕ್ ಅದರದ್ದೇ ಆದ ಸೈಡ್ ಎಫೆಕ್ಟ್ಸ್ ಉಂಟು. ಮತ್ತು ಆ್ಯಂಟಿಬಯೋಟಿಕ್ ಪ್ರೊಲಾಂಗ್ಡ್ ಆಗಿ ತಪ್ಪಾದ ಡೋಸಲ್ಲಿ ತಗೊಂಡ್ರೆ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾಸ್ ಆಗ್ತಾರೆ. ಅಂದರೆ ಬ್ಯಾಕ್ಟೀರಿಯಾಸ್ ಆಲ್ರೆಡಿ ಇರ್ತದೆ, ಅದು ರೆಸಿಸ್ಟೆಂಟ್ ಆಗ್ತದೆ. ಅಂದರೆ ನೆಕ್ಸ್ಟ್ ಟೈಮ್ ನಿಮಗೆ ಆ ಆ್ಯಂಟಿಬಯೋಟಿಕ್ ಕೊಡ್ಲಿಕ್ಕೆ ಆಗೋದಿಲ್ಲ, ನೀವು ಹೈ ಎಂಡ್ ಆ್ಯಂಟಿಬಯೋಟಿಕ್ ಹೋಗ್ಬೇಕಾಗ್ತದೆ. ಹೈ ಎಂಡ್ ಆ್ಯಂಟಿಬಯೋಟಿಕ್ ಎಲ್ಲ ಆ್ಯಂಟಿಬಯೋಟಿಕ್ ನಮ್ಮ ದೇಶದಲ್ಲಿ ಇಲ್ಲ, ಹೊರಗಡೆ ವಿದೇಶದಲ್ಲಿ ಎಲ್ಲ ಆ್ಯಂಟಿಬಯೋಟಿಕ್ ಇರ್ಬೋದು, ನಮ್ಮ ದೇಶದಲ್ಲಿ ಇರುವುದೇ ಕಡಿಮೆ ಆ್ಯಂಟಿಬಯೋಟಿಕ್ಸ್. ಆ ಇರುವ ಆ್ಯಂಟಿಬಯೋಟಿಕಲ್ಲಿಯೂ ಕಾಸ್ಟ್ಗಳು ಜಾಸ್ತಿ ಇರ್ತದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಕೊಡಬೇಕಾಗ್ತದೆ. ಸೊ ಈ ರೆಸಿಸ್ಟೆನ್ಸ್ ಆಗಲಿಕ್ಕೆ ಒಂದು ಕಾರಣ ಸ್ವತಃ ಆ್ಯಂಟಿಬಯೋಟಿಕ್ ತಗೊಳ್ಳೋದು. ಎರಡನೇದು ರಾಂಗ್ ಆ್ಯಂಟಿಬಯೋಟಿಕ್. ತುಂಬ ಸಲ ಏನಾಗ್ತದೆ, ಈ ಆ್ಯಂಟಿಬಯೋಟಿಕ್ನ ಅವಶ್ಯಕತೆ ಇರುವುದಿಲ್ಲ, ಆದರೆ ಪೇಷಂಟ್ಸಿಗೆ ನಿಲ್ಲಿಸಲಿಕ್ಕೆ ಮರ್ತೋಗಿರ್ತದೆ, ತಗೊಳ್ತಾನೆ ಇರ್ತಾರೆ, ಒಂದು ವಾರ, ಎರಡು ವಾರ, ಮೂರು ವಾರ ತಗೊಳ್ತಾ ಇರ್ತಾರೆ. ಸೊ ಅದರಿಂದ ಆದ ಸೈಡ್ ಎಫೆಕ್ಟ್ಸ್ ಆಗಿಯೂ ರೆಸಿಸ್ಟೆಂಟ್ ಬ್ಯಾಕ್ಟೀರಿಯಾ ಆಗಿ ಆಗ್ತದೆ. ಇನ್ನೊಂದು ಒಬ್ಬರಿಂದ ಇನ್ನೊಬ್ರು ಹರಡ್ತದೆ. ಈಗ ಒಂದು ಉದಾಹರಣೆಗೆ ಒಬ್ಬ ಪೇಷಂಟಿಗೆ ಆ್ಯಂಟಿಬಯೋಟಿಕ್ಕಿಂದಾಗಿ ರೆಸಿಸ್ಟೆಂಟ್ ಆಗಿದೆ ಬ್ಯಾಕ್ಟೀರಿಯಾ, ಆ ಪೇಷಂಟ್ನ ಹತ್ತಿರವೇ ಇನ್ನೊಂದು ಪೇಷಂಟ್ ಇದೆ ಅಂತ ಹೇಳಿದರೆ ಕೆಲವು ಸಲ ಹ್ಯಾಂಡ್ಸ್ ಮುಖಾಂತರವೂ ಸ್ಪ್ರೆಡ್ ಆಗ್ಬೋದು ಈ ಬ್ಯಾಕ್ಟೀರಿಯಾ. ಒಮ್ಮೆ ಬ್ಯಾಕ್ಟೀರಿಯಾ ಒಳಗಡೆ ಹೋದರೆ ಅದರಿಂದ ತುಂಬ ಸಲ ಇನ್ಫೆಕ್ಷನ್ ಆಗಲೇಬೇಕು ಅಂತ ಇಲ್ಲ, ಅದು ನಮ್ಮ ಹೊಟ್ಟೆ ಒಳಗಡೆ ಅಥವಾ ಎಲ್ಲಿ ಉಳ್ಕೊಳ್ಳಿಕ್ಕಾಗ್ತದೆ ಅಲ್ಲಿ ಇರ್ತದೆ, ತೊಂದರೆ ಏನೋ ಆಡುವುದಿಲ್ಲ. ತೊಂದರೆ ಯಾವಾಗ ಆಗ್ತದೆ, ನಮ್ಮ ದೇಹದ ಪ್ರತಿರೋಧ ಶಕ್ತಿ ಕಡಿಮೆ ಆದಾಗ ಅದು ಹೊರಗಡೆ ಬಂದು ಅಂಗಾಂಗಗಳ ವೈಫಲ್ಯ ಆಗ್ಬೋದು, ಕಿಡ್ನಿ ಇನ್ಫೆಕ್ಷನ್ ಆಗ್ಬೋದು, ಶ್ವಾಸಕೋಶದ ಇನ್ಫೆಕ್ಷನ್ ಆಗ್ಬೋದು, ಈ ಥರದ್ದೆಲ್ಲ ತೊಂದರೆಗಳಾಗಿ ಬರ್ತದೆ. ಒಂದು ಸಲ ಈಗ ಆರ್ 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 ಮೂವಿ ನೋಡಿರ್ತಾರ, ನಮ್ಮ ಕಲ್ಚರ್ ರಿಪೋರ್ಟಲ್ಲಿ, ಈಗ ನಾನು ದೈನಂದಿನವಾಗಿ ನೋಡುವ ಕಲ್ಚರ್ ರಿಪೋರ್ಟ್ಸಲ್ಲಿ ಎಲ್ಲ ಸಲ ಆರ್ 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 ಅಂತ, ಆರ್ ಆರ್ ಅಂದರೆ ಎಲ್ಲ ರೆಸಿಸ್ಟೆಂಟ್ ಉಂಟು ಅಂತ. ನಾವು ಆ್ಯಸ್ ಅ ಇನ್ಫೆಕ್ಷನ್ ಸ್ಪೆಷಲಿಸ್ಟ್ ನಾವು ಎಲ್ಲಿ ಎಸ್ ಬರ್ತದೆ ಅಂತ ಹುಡುಕ್ತಾ ಇರ್ತೇವೆ, ಎಲ್ಲಿ ಸೆನ್ಸಿಟಿವ್ ಬರ್ತದೆ ಅಂತ ನಾವು ನಮ್ಮ ಕಲ್ಚರ್ ರಿಪೋರ್ಟ್ಸಲ್ಲಿ ಹುಡುಕ್ತಾ ಇರ್ತೇವೆ. ಅದು ತೊಂದರೆ ಅಂತಂದ್ರೆ ಇರುವುದು ಒಂದು ಎರಡು ಆ್ಯಂಟಿಬಯೋಟಿಕಲ್ಲಿ ನಾವು ಮತ್ತೆ ನೋಡ್ಬೇಕಾಗ್ತದೆ, ಈ ಆ್ಯಂಟಿಬಯೋಟಿಕ್ ಈ ಪೇಷಂಟಿಗೆ ವರ್ಕ್ ಆಗ್ತದಾ ಇಲ್ವೋ, ಕಾಸ್ಟ್ ನೋಡಬೇಕಾಗ್ತದೆ. ಅಂದರೆ ಕಾಸ್ಟ್ ತುಂಬ ಸಲ ಎಕ್ಸ್ಪೆನ್ಸಿವ್ ಇರ್ತದೆ. ಆಗ ಪೇಷಂಟ್ ಜೊತೆ ಮಾತಾಡಿ ಇದು ಕೊಡ್ಬೋದಾ, ಆ ಥರ ಎಲ್ಲ ಮಾಡಬೇಕಾಗ್ತದೆ. ಸೊ ಆ್ಯಂಟಿಬಯೋಟಿಕ್ ಇರುವುದೇ ಕಡಿಮೆ. ಇರುವ ಆ್ಯಂಟಿಬಯೋಟಿಕಲ್ಲೂ ನಾವು ಮಿತ ಮಿತವರ್ಜಿ ವ್ಯಯಿಸಿ ಯಾವುದಕ್ಕೆ ಆ್ಯಂಟಿಬಯೋಟಿಕ್ ಬೇಕು ಅದಕ್ಕೆ ಮಾತ್ರ ಆ್ಯಂಟಿಬಯೋಟಿಕ್ ಕೊಡಬೇಕಾಗ್ತದೆ. ಇಲ್ಲದಿದ್ದರೆ ಈಗಿರುವ ರೆಸಿಸ್ಟೆನ್ಸೇ ಜಾಸ್ತಿ ಆಗಿದೆ. ಇನ್ನು ಇದರ ಟೆನ್ ಫೋಲ್ಡ್ ಆಗುವ ಪ್ರೆಡಿಕ್ಷನ್ಸ್ ಉಂಟು. Antibiotic induced resistance ten fold ಆಗುವ ಚಾನ್ಸಸ್ ಜಾಸ್ತಿ ಉಂಟು. ಹಾಗೆ ಮತ್ತೆ ಆ್ಯಂಟಿಬಯೋಟಿಕ್ ಇರುವುದಿಲ್ಲ ಕೊಡಲಿಕ್ಕೆ, ಮತ್ತೆ ಹಾಗೆ ಬಿಡಬೇಕಾಗ್ತದೆ.
ಅದೇ ರೀತಿ ಈಗ ಒಬ್ಬ ರೋಗಿ ಸೋಂಕು ರೋಗ ತಜ್ಞರ ಬಳಿ ಯಾವ ಸಂದರ್ಭದಲ್ಲಿ ಬಂದು ಸಲಹೆಯನ್ನು ತಗೊಳ್ಬೇಕು?
ಈಗ ಉದಾಹರಣೆಗೆ ಒಂದರಿಂದ ಎರಡು ದಿವಸ ಇದ್ದ ಜ್ವರ ಆದರೆ ಅದರಷ್ಟಕ್ಕೆ ಹೋಯಿತು, ಸಲಹೆಗಳ ಅವಶ್ಯಕತೆ ಬರುವುದಿಲ್ಲ. ಜ್ವರ ಪದೇ ಪದೇ ಬರ್ತಾ ಉಂಟು, ಅಂದರೆ ಬರ್ತಾ ಉಂಟು, ವಾಪಸ್ಸು ಜ್ವರ ಕಡಿಮೆ ಆಗಿದೆ, ಮತ್ತೆ ವಾಪಸ್ಸು ಜ್ವರ ಬರ್ತಾ ಉಂಟು, ಕಾರಣ ಗೊತ್ತಾಗ್ತಿಲ್ಲ. ಈ ಸಂದರ್ಭಗಳಲ್ಲಿ ಸೋಂಕು ರೋಗ ತಜ್ಞರ ಅಭಿಪ್ರಾಯ ಕೇಳಬೇಕು ಒಂದು. ಎರಡನೇದು, ಏಳು ದಿವಸಕ್ಕಿಂತ ಜಾಸ್ತಿ ಜ್ವರ ಬರ್ತಾ ಉಂಟು. ಯಾಕಂದರೆ ಯಾವ ವೈರಲ್ ಇನ್ಫೆಕ್ಷನ್ ಆದರೂ ಐದರಿಂದ ಏಳು ದಿವಸ ಆದಮೇಲೆ ಜ್ವರ ಇರುವುದಿಲ್ಲ, ಜ್ವರ ಅದರಷ್ಟಕ್ಕೆ ಕಡಿಮೆ ಆಗಲೇಬೇಕು. ಜ್ವರ ಕಡಿಮೆ ಆಗಲಿಲ್ಲ, ಜ್ವರದೊಟ್ಟಿಗೆ ಚಳಿ ಬರ್ತಾ ಉಂಟು, ತೂಕ ಕಡಿಮೆ ಆಗ್ತಾ ಉಂಟು. ಅಂದಾಜು ಈಗ ಸರಾಸರಿ ಅವರ ಹೈಟ್ನ ಪ್ರಕಾರ ವೆಯ್ಟ್ ಇರ್ತದೆ, ಐದರಿಂದ ಆರು ಕೆ ಜಿ ತಿಂಗಳುಗಟ್ಟಲೆಯಿಂದ ಕಡಿಮೆ ಆಗ್ತಾ ಉಂಟ್ರೆ ತೂಕ ಕಡಿಮೆ ಆಗಿದೆ ಅಂತ ಅರ್ಥ. ಇದಕ್ಕೆ ಒಂದು ಕಾರಣ ಸೋಂಕು ರೋಗಗಳು. ಆ ಸೋಂಕು ರೋಗಗಳಲ್ಲಿ ಹಲವು ವಿಧಗಳು ಉಂಟು. ಅಂದರೆ ಟ್ಯೂಬರ್ಕ್ಲೋಸಿಸ್ ಎಂದು ಹಿಡಿದು ಹಲವು ಸೋಂಕು ರೋಗಗಳಲ್ಲಿ ವೆಯ್ಟ್ ಲಾಸ್, ತೂಕ ಕಡಿಮೆ ಆಗ್ತದೆ. ಇನ್ನೊಂದು ಎಚ್ ಐ ವಿ ವೈರಾಣು, ನೀವು ಕೇಳಿರ್ಬೋದು. ಎಚ್ ಐ ವಿ ಪೇಷಂಟ್ಸ್ ಎಲ್ಲರಿಗೂ ತೂಕ ಕಡಿಮೆ ಆಗಿಯೇ ಬರಬೇಕು ಅಂತ ಇಲ್ಲ. ಎಚ್ ಐ ವಿಗೆ ಒಳ್ಳೆ ಟ್ರೀಟ್ಮೆಂಟ್ ಉಂಟು. ಈಗ ಒಂದು ಶುಗರ್ ಇರುವ ಪೇಷಂಟ್ ಶುಗರ್ ಕಂಟ್ರೋಲಲ್ಲಿ ಹೇಗೆ ಇಟ್ಕೊಳ್ಬೋದು, ಅವ್ರು ಎಷ್ಟು ವರ್ಷ ಜೀವಿಸ್ಬೋದು, ಅಷ್ಟೇ ವರ್ಷ ಎಚ್ ಐ ವಿ ಪೇಷಂಟ್ ಕೂಡ ಅವರ ವೈರಸ್ಸಿನ ಲೋಡನ್ನು ಕಂಟ್ರೋಲಲ್ಲಿ ಇಟ್ಟರೆ ಅದೇ ವರ್ಷ ಜೀವಿಸ್ಬೋದು, ಏನೂ ತೊಂದರೆ ಇರೋದಿಲ್ಲ. ಶುಗರಿಗೆ ಮೂರು ನಾಲ್ಕು ಮಾತ್ರೆ ಇದೆ, ಎಚ್ ಐ ವಿಗೆ ಒಂದೇ ಮಾತ್ರೆ ಇರ್ಬೋದು. ಆದರೆ ಜನರಿಗೆ ಇನ್ನೂ ಸ್ಟಿಗ್ಮಾ ಉಂಟು, ಅಂದರೆ ಎಚ್ ಐ ವಿ ಪೇಷಂಟ್ ಅಂದರೆ ಹೋಯ್ತು ಅಂತ ಆ ಥರ ಒಂದು ಸ್ಟಿಗ್ಮಾ ಇನ್ನೂ ಉಂಟು.
ಹೌದು, ಭಯ
ಈಗಲೂ ನಾನು ಅಟ್ಲೀಸ್ಟ್ ತಿಂಗಳಿಗೆ ಮೂರು ನಾಲ್ಕು ಪೇಷಂಟ್ಸ್ ಬಂದು ಕೇಳ್ತಾರೆ, ಎಚ್ ಐ ವಿ ಪಾಸಿಟಿವ್ ಬಂದಿದೆ, ಏನು ಮಾಡೋದು ಡಾಕ್ಟ್ರೆ? ಹೇಳಿದೆ ಶುಗರ್ ಪಾಸಿಟಿವ್ ಇದ್ದಾರಲ್ಲ, ಅವ್ರು ಶುಗರಲ್ಲಿ ಜೀವಿಸ್ತಿದ್ದಾರಲ್ಲ, ಅದೇ ಥರ H I V. So H I ವಿಗೂ ಒಳ್ಳೆ ಟ್ರೀಟ್ಮೆಂಟ್ ಉಂಟು. ಟ್ರೀಟ್ಮೆಂಟಲ್ಲಿ ವೈರಸ್ಸಿನ ಲೋಡನ್ನು ವೆಲ್ ಕಂಟ್ರೋಲ್ಡ್ ಆಗಿ ಇಟ್ಕೋಬೋದು, ಅವರು ನಾರ್ಮಲ್ ಜನರ ಥರ ಕೆಲಸ ಜೀವನವನ್ನು ಮಾಡ್ಬೋದು.
ಮಾಡ್ಬೋದು.
ಸೊ ಇದೆಲ್ಲ ಇನ್ಫೆಕ್ಷಸ್ ಡಿಸೀಸಸ್ಸಲ್ಲೇ ಬರ್ತದೆ. ಸೊ ಜ್ವರ ಕಡಿಮೆ ಆಗ್ತಿಲ್ಲ, ತೂಕ ಕಡಿಮೆ ಆಗ್ತಾ ಉಂಟು, ಊಟ ತಿಂಡಿ ತೊಂದರೆಗಳು ಬರ್ತಾ ಉಂಟು, ಜ್ವರದ ಕಾರಣವನ್ನು ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ಒಂದು ಮರ ಅಥವಾ ಏನಾದ್ರೂ ಒಂದು ಪ್ಲಾಂಟ್ ಉಪದ್ರ ಆಗ್ತಾ ಉಂಟು ಅಂತಂದ್ರೆ ನಾವು ಬರೀ ಗೆಲ್ಲು ಕಟ್ಕೊಂಡು ಕೂತ್ರೆ ಮರ ಬೆಳೀತಾ ಇರ್ತದಲ್ಲ.
ಹೌದು
ಸೊ ಮರದ ಬುಡಕ್ಕೆ ಹೋಗಿ ಬುಡ ಎಲ್ಲಿಂದ ಬುಡ ತೊಂದರೆ ಆದ್ರೆ ಬುಡನ್ನೇ ಕಟ್ ಮಾಡ್ತಾರೆ.
ಹೌದು
ಅದೇ ತರ ಸೋಂಕು ರೋಗಗಳು ಕೂಡ ಅದರ ಕಾರಣವನ್ನು ಕಂಡುಹಿಡುಕದೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಕೂತ್ರೆ ಏನು ಉಪಯೋಗ ಇಲ್ಲ. ಅದೇ ಸೋಂಕು ರೋಗಗಳು ವಾಪಸ್ ಬಂದು ಸೀರಿಯಸ್ ಆಗಿ ಕೂಡ ಬರ್ಬೋದು. ಸೊ ಇದೆಲ್ಲ ಸೋಂಕು ರೋಗಗಳಲ್ಲೇ ಬರ್ತದೆ.
ಬರ್ತದೆ. ಈಗ ಡಾಕ್ಟರ್, ಒಬ್ಬ ವ್ಯಕ್ತಿ ವಿದೇಶಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಬಂದು ಸೋಂಕು ರೋಧಕ ತಜ್ಞರ ಹತ್ರ ಬಂದು ಏನಾದ್ರೂ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೇಳ್ಬೇಕಾಗುತ್ತಾ, ಬೇಕಾಗುತ್ತಾ ಅಂತ?
ಇದು ಟ್ರಾವೆಲ್ ಕನ್ಸಲ್ಟೇಷನ್ಸ್ ಅಂತ ಹೇಳ್ತೇವೆ. ಆಲ್ರೆಡಿ ವಿದೇಶದಲ್ಲಿ ಹಾಗೂ ನಮ್ಮ ಇಂಡಿಯಾದ ಹಲವು ಸಿಟೀಸಲ್ಲಿ ಇದು ಉಂಟು. ಚೆನ್ನೈ ಇರ್ಬೋದು, ಮುಂಬೈ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು. ತುಂಬ ಜನರು ಅಧ್ಯಯನ ಮಾಡಲಿಕ್ಕೆ ಅಂದರೆ ಎಮ್ ಎಸ್ ಸಿಗೆ ಅಥವಾ ಪಿ ಎಚ್ ಡಿಗೆ ವಿದೇಶಕ್ಕೆ ಹೋಗ್ತಾರೆ.
ಹೋಗ್ತಾರೆ.
ಪ್ರಾಬ್ಲಮ್ ಅಂತಂದರೆ ಆ ಊರಿನಲ್ಲಿ ಅಲ್ಲಿ ಪ್ರಚ ಅಲ್ಲಿ ಇರುವ ಸೋಂಕು ರೋಗಗಳೇ ಬೇರೆ, ಅಲ್ಲಿರುವ ವ್ಯಾಕ್ಸಿನೇಷನ್ಸ್ ಬೇರೆ ಇರ್ತದೆ. ಈಗ ಉದಾಹರಣೆಗೆ ವಿದೇಶದಲ್ಲಿ ಟಿ ಬಿ ಇಲ್ಲ ಅಷ್ಟು, ನಮ್ಮ ಇಂಡಿಯಾದಲ್ಲಿರುವಷ್ಟು ಟಿ ಬಿ ಇಲ್ಲ. ಸೊ ಅವರಿಗೆ ಇಲ್ಲಿಂದ ಟಿ ಬಿ ಇದ್ದ ಪೇಷಂಟ್ಸ್ ಪೇಷಂಟ್ಸ್ ಅಥವಾ ಜನರು ಬರೋದು ಅವರಿಗೆ ಇಷ್ಟ ಇಲ್ಲ. ಸೊ ಟಿ ಬಿಗೆ ಇರುವ ಚೆಕಪ್ ಮಾಡ್ತಾರೆ ತುಂಬ ಸಲ, ಅದು ಟ್ರಾವೆಲ್ ಕನ್ಸಲ್ಟೇಷನ್ಸ್ ಅಲ್ಲಿ ಬರ್ತದೆ. ಎರಡನೇದು ವ್ಯಾಕ್ಸಿನೇಷನ್ಸ್. ಅವರದಲ್ಲಿ ಮೀಸೆಲ್ಸ್ ಇರ್ಬೋದು, ಟೈಫಾಯ್ಡ್ ಇರ್ಬೋದು, ಅಥವಾ ಇನ್ಫ್ಲೂಯೆನ್ಸಾ ಇರ್ಬೋದು, ನ್ಯೂಮೋಕೋಕಸ್ ಇರ್ಬೋದು. ಒಂದೊಂದು ದೇಶಕ್ಕೆ ಅವರದ್ದೇ ಆದ ನಿಯಮಗಳಿರ್ತದೆ, ವ್ಯಾಕ್ಸಿನ್ಸ್ ಬಗ್ಗೆ ಇರ್ಬೋದು ಅಥವಾ ಇನ್ಫೆಕ್ಷನ್ಸ್ ಬಗ್ಗೆ ಇರ್ಬೋದು.
ಹೌದು
ಉದಾಹರಣೆಗೆ ಬ್ರೆಜಿಲಿಗೆ ಹೋಗ್ತಿದ್ರೆ ಯೆಲ್ಲೋ ಫೀವರ್ ವ್ಯಾಕ್ಸಿನ್ ಅಂತ ಉಂಟು, ಅದು ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಆಫ್ರಿಕಾದ ಕೆಲವು ಉಪಖಂಡದಲ್ಲಿರುವ ದೇಶಗಳಿಗೆ ಹೋಗ್ತಿದ್ರೆ ಯೆಲ್ಲೋ ಫೀವರ್ ವ್ಯಾಕ್ಸಿನ್ಸ್ ತಗೊಂಡು ಹೋಗ್ಬೇಕಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಮಿಡಿಲ್ ಈಸ್ಟಿಗೆ ಹಜ್ಜಿಗೆ ಹೋಗ್ತಿದ್ರೆ ಬೇರೆ ವ್ಯಾಕ್ಸಿನ್ಸ್ ಉಂಟು, ಮೆನಿಂಜೋಕೋಕಸ್ ಅಂತ ವ್ಯಾಕ್ಸಿನ್ ಉಂಟು, ಅದು ತಗೊಂಡು ಹೋಗಲೇಬೇಕು.
ಹೋ
ಸೊ ಪ್ರತಿಯೊಂದು ವಿದೇಶದಲ್ಲಿ ಪ್ರತಿಯೊಂದು ದೇಶಗಳಲ್ಲಿ ಅವರದ್ದೇ ಆದ ನಿಯಮಗಳಿರ್ತದೆ. ಅದನ್ನು ನಾವು ಅಧ್ಯಯನ ಮಾಡಿ ಅದಕ್ಕೆ ಬೇಕಾಗಿರುವ ವ್ಯಾಕ್ಸಿನ್ಸ್ ತಗೊಂಡು ಹೋಗಬೇಕಾಗ್ತದೆ. ಮಲೇರಿಯಾ ಕೂಡ ಮಂಗಳೂರಲ್ಲಿರುವ ಮಲೇರಿಯಾನೇ ಬೇರೆ, ಆಫ್ರಿಕಾದಲ್ಲಿರುವ ಮಲೇರಿಯಾ ಬೇರೆ. ಆಫ್ರಿಕಾದ ಕೆಲವು ಖಂಡಗಳಲ್ಲಿ ಹೋಗ್ತಿದ್ರೆ ಮಲೇರಿಯಾಕ್ಕಿರುವ ಪ್ರೊಫೈಲಾಕ್ಸಿಸ್ ಅಂದ್ರೆ ಮಲೇರಿಯಾ ಬರದ ಹಾಗೆ ಇರುವ ಮಾತ್ರೆಗಳು ತಗೊಂಡು ಹೋಗ್ಬೇಕಾಗ್ತದೆ. ಇದೆಲ್ಲ ಬರೋದು ಟ್ರಾವೆಲ್ ಕನ್ಸಲ್ಟೇಷನ್ ಅಂತ, ಅದು ಇನ್ಫೆಕ್ಷನ್ ಡಿಸೀಸಲ್ಲಿ ಬರ್ತದೆ.
ಬರ್ತದೆ. ಡಾಕ್ಟರ್, ಈಗ ಅದೇ ರೀತಿ ಈ ಸಾಂಕ್ರಾಮಿಕ ರೋಗಗಳು ಅಥವಾ ಸೋಂಕು ರೋಗಗಳು ಬರದೇ ಇರೋ ರೀತಿ ತಡೆಗಟ್ಟಲಿಕ್ಕೆ ಅಥವಾ ಪ್ರಿವೆಂಟಿವ್ ಮೆಷರ್ಸ್ ಏನಾದ್ರೂ ಇದೆಯಾ?
ಸಾಂಕ್ರಾಮಿಕ ರೋಗಗಳಿಗೆ ಉದಾಹರಣೆಗೆ ಡೆಂಗ್ಯೂ, ಮಲೇರಿಯಾ ಮತ್ತು ಲೆಪ್ಟೋಸ್ಪೈರೋಸಿಸ್ ಅಂದರೆ ಇಲಿ ಜ್ವರ, ಇದು ಮೂರಕ್ಕೂ ಪ್ರಿವೆಂಟಿವ್ ಮೆಷರ್ಸ್ ಉಂಟು. ಅಂದರೆ ಡೆಂಗ್ಯೂ ಮತ್ತು ಮಲೇರಿಯಾ ಎರಡೂ ಹರಡೋದು ಮಾಸ್ಕಿಟೋಸಲ್ಲಿ, ಅಂದರೆ ಸೊಳ್ಳೆಗಳಲ್ಲಿ.
ಸೊಳ್ಳೆ
ಸೊ ಸೊಳ್ಳೆ ನಾವು ನಮ್ಮ ಮನೆಯ ಹತ್ತಿರ ಇರುವ ಪರಿಸರವನ್ನು ಶುಚಿತ್ವವಾಗಿ ಇಟ್ಕೋಬೇಕು, ನೀರು ತುಂಬ ಕಲೆಕ್ಟ್ ಆಗದ ಹಾಗೆ ನೋಡಿಕೊಳ್ಬೇಕು. ಫ್ರೀ ಫ್ಲೋಯಿಂಗ್ ವಾಟರ್ ಆದರೆ ಓಕೆ, ಕಲೆಕ್ಟಿಂಗ್ ನೀರಾದರೆ ಆ ಟೈಮಲ್ಲಿ ಸೊಳ್ಳೆಗಳು ಬರ್ತದೆ.
ಸೊಳ್ಳೆ
ಎರಡನೇದು, ಸೊಳ್ಳೆ ಯೂಶ್ವಲಿ ಕಚ್ಚುವಂಥ ಸಮಯ ಅಂತಂದರೆ ಬೆಳಿಗ್ಗೆ ಮತ್ತು ಸಂಜೆ. ಆ ಟೈಮಲ್ಲಿ ನಾವು ಹೊರಗಡೆ ಸುತ್ತಾಡ್ತಿದ್ರೆ ಇಡೀ ಬಾಡಿಯನ್ನು ಕವರ್ ಮಾಡಿಕೊಂಡು ಹೋಗ್ಬೇಕಾಗ್ತದೆ, ಅಂದರೆ ಸೊಳ್ಳೆ ಕಚ್ಚದ ಹಾಗೆ ನೋಡಿಕೊಳ್ಬೋದು. ಮೂರನೇದು ಒಡಮಾಸ್ ಹಚ್ಚೋದು, ಮಾಸ್ಕಿಟೋ ರಿಪೆಲೆಂಟ್ಸ್ ಹಚ್ಚೋದು. ನಾಲ್ಕನೇದು ಮಾಸ್ಕಿಟೋ ನೆಟ್, ಇದು ತುಂಬ ಇಂಪಾರ್ಟೆಂಟ್. ಮಲ್ಕೊಳ್ಳುವ ಸಮಯದಲ್ಲಿ ಬೆಡ್ಡಿನ ಕವರಿಂಗಲ್ಲಿ ಮಾಸ್ಕಿಟೋ ನೆಟ್ ಇಟ್ಕೋಬೇಕಾಗ್ತದೆ. ಇದು ನಾಲ್ಕನ್ನು ನಾವು ಅಳವಡಿಸಿದ್ರೆ ಡೆಂಗ್ಯೂ ಮತ್ತು ಮಲೇರಿಯಾವನ್ನು ಒಂದು ಮಟ್ಟಿಗೆ ತಡೆಗಟ್ಬೋದು. ಮತ್ತು ನಮ್ಮ ಹತ್ತಿರ ಇರುವ ಶುಚಿತ್ವವನ್ನು ನೋಡ್ ನೋಡಿಕೊಳ್ಬೋದು, ಪರಿಸರವನ್ನು ಶುಚಿತ್ವವಾಗಿ ಇಟ್ಕೋಬೇಕು, ಮಳೆ ನೀರು ನಿಂತ್ಕೊಳ್ಳದ ಹಾಗೆ ನೋಡಿಕೊಳ್ಬೇಕು. ಉದಾಹರಣೆಗೆ ಟಯರಲ್ಲಿ ಮಳೆ ನೀರು ನಿಂತ್ಕೊಂಡು ಅಲ್ಲಿ ಸೊಳ್ಳೆ ಬರ್ತದೆ, ಕೋಕೋನಟ್ಟಲ್ಲಿ ಅದರ ಶೆಲ್ಸಲ್ಲಿ ಕೆಲವು ಸಲ ಸೊಳ್ಳೆಗಳು ಉತ್ಪಾದನೆ ಆಗಿ ಅಲ್ಲಿಂದ ಸೊಳ್ಳೆ ಕಚ್ತಾ ಇರ್ತದೆ.
ನೀರಿಲ್ಲದ
ಸೊ ಇದೆರಡನ್ನು ನಾವು ತಡೆಗಟ್ಬೋದು. ಇಲಿ ಜ್ವರ ತಡೆಗಟ್ಟಲಿಕ್ಕೆ ಇರೋದಂದ್ರೆ ನಮ್ಮ ಪರಿಸರದ ಹತ್ತಿರ ಇಲಿ ಅದರ ಮಲಮೂತ್ರಗಳೊಟ್ಟಿಗೆ ಕಾಂಟ್ಯಾಕ್ಟ್ ಆದರೆ ಇಲಿ ಜ್ವರ ಬರುದು. ಚಪ್ಪಲ್ ಹಾಕೊಂಡು ಹೋಗ್ಬೇಕು. ಇದು ಯೂಶ್ವಲಿ ಏನಾಗ್ತದೆ, ನಡೆದುಕೊಂಡು ಹೋಗುವಾಗ ಗಾಯಗಳಾಗಿ ಅಲ್ಲಿ ಇಲಿ ಮತ್ತು ಇಲಿ ಇಲಿ ಮಲಮೂತ್ರಗಳೊಟ್ಟಿಗೆ ಕಾಂಟ್ಯಾಕ್ಟ್ ಆಗಿ ಜನರಿಗೆ ಇಲಿ ಜ್ವರ ಬರುದು.
ಜ್ವರ ಬರೋದು. ಓಕೆ,
ಕೃಷಿಕರಿಗೆ, ಆ, ತುಂಬ ತೋಟದಲ್ಲಿ ಕೆಲಸ ಮಾಡುವವರಿಗೆ ತುಂಬ ಸಲ ಇಲಿ ಜ್ವರ ಬರ್ತದೆ.
ತೋಟದಲ್ಲಿ ಕೆಲಸ.
ಸೊ ಇದನ್ನು ತಡೆಗಟ್ಟಲಿಕ್ಕೆ ಇಲಿ ಜ್ವರಕ್ಕೂ ಪ್ರಿವೆಂಟಿವ್ ಮೆಷರ್ಸ್ ಉಂಟು. ವ್ಯಾಕ್ಸಿನ್ಸ್ ಈಗ ಡೆಂಗ್ಯೂ ಮತ್ತು ಮಲೇರಿಯಾಗೂ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಅಧ್ಯಯನ ಆಗ್ತಾ ಉಂಟು. ಡೆಂಗ್ಯೂಗೆ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿ ಉಂಟು, ಅದು ದೇ ನಮ್ಮ ದೇಶಕ್ಕೆ ಬರಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಇಲಿ ಜ್ವರಕ್ಕೆ ವ್ಯಾಕ್ಸಿನ್ ಇಲ್ಲ. ಸೊ ಅದಕ್ಕೆ ಪ್ರೊಫೈಲಾಕ್ಸಿಸ್, ಈಗ ನಾನು ಇದು ಹೇಳಿದ ಹಾಗೆ ಇಲಿ ಜ್ವರಕ್ಕೂ ಪ್ರೊಫೈಲಾಕ್ಸಿಸ್ ಅಂದರೆ ತಡೆಗಟ್ಟಲಿಕ್ಕೆ ಇರುವ ಬರದ ಹಾಗೆ ಇರುವ ಮಾತ್ರೆಗಳು ಕೂಡ ಉಂಟು,
ಓಕೆ, ಇದೆಲ್ಲ ಕೂಡ ಒಂದು ತಡೆಗಟ್ಟಲಿಕ್ಕಿರುವಂತ ಅಂಶಗಳು ಅಂತ ಹೇಳ್ಬೋದು ಅಂತ ಹೇಳ್ಬೋದು ಡಾಕ್ಟರ್.
ಅಂಶಗಳಂತೂ ಬರ್ತದೆ.
ಅದೇ ರೀತಿ ಈಗ ಸೋಂಕು ರೋಗಗಳಲ್ಲಿ ನಿಮ್ಮ ಆಸಕ್ತಿಯ ಕ್ಷೇತ್ರ ಯಾವ್ದಾದ್ರು ಇದೆಯಾ?
ಈಗ ಸೋಂಕು ರೋಗಗಳಲ್ಲಿ ಹಲವು ಟೈಪ್ ಉಂಟು. ನಾನು ಹೇಳಿದಾಗೆ ಒಂದು ಡೆಂಗ್ಯೂ, ಮಲೇರಿಯಾ ಇಂಥದ್ದಲ್ಲ, ಇದು ಯೂಶಲಿ ನಾವು ಮನ್ಸೂನ್ ಟೈಮಲ್ಲಿ ಬರುವಂಥದ್ದು, ಮಳೆಗಾಲದಲ್ಲಿ ಬರುವಂಥದ್ದು.
ಹೌದು,
ಅದೇ ಥರ ದೇಹದ ಪ್ರತಿರೋಧ ಶಕ್ತಿ ಕಡಿಮೆ ಆದವರಿಗೆ ಹಲವು ಸೋಂಕು ರೋಗಗಳು ಬರ್ತದೆ. ಒಂದು ಟಿ ಬಿ ಅಂತ ಇರ್ಬೋದು, ಫಂಗಲ್ ಇನ್ಫೆಕ್ಷನ್ಸ್ ಅಂತ ಇರ್ಬೋದು, ಅದು ಇನ್ನೂ ಡೆಡ್ಲಿ. ಈಗ ಉದಾಹರಣೆಗೆ ಈಗ ನಾವು ನೀವು ಫಸ್ಟ್ ಕೇಳಿದ್ರಲ್ಲ ಯಾವುದು ಮೋರ್ ಸೀರಿಯಸ್ ಅಂತ, ಅಂದರೆ ಡೆಂಗ್ಯೂ, ಮಲೇರಿಯಾ, ಟೈಫಾಯ್ಡ್ ಅಂತ. ಅದರಲ್ಲಿ ನೀವು ಫಂಗಲ್ ಇನ್ಫೆಕ್ಷನ್ ಅಂತ ಹಾಕಿದ್ರೆ ಅದು ಇನ್ನೂ ಸೀರಿಯಸ್. ನೂರು ಪೇಷಂಟ್ ಇದ್ದರೆ ಫಂಗಲ್ ಇನ್ಫೆಕ್ಷನ್ ಅನ್ನು ಪತ್ತೆ ಹಚ್ಚಿ ಬದುಕಿ ಉಳಿದವರೇ ಅಂದಾಜು ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನರು. ಬಾಕಿ ನಲ್ವತ್ತು ಪರ್ಸೆಂಟ್ ಬದುಕಿ ಉಳಿಯೋ ಚಾನ್ಸಸ್ಸು ಕಡಿಮೆ ಇರ್ತದೆ.
ಕಡಿಮೆ.
ಅಂದರೆ ನೀವು ಪತ್ತೆ ಹಚ್ಚಿ ಕೂಡ ಟ್ರೀಟ್ಮೆಂಟ್ ಕೊಟ್ಟು ಕೂಡ ನಲ್ವತ್ತು ಪರ್ಸೆಂಟ್ ಜನರು ಪತ್ತೆ ಹಚ್ಚಿ ಬದುಕಿ ಉಳಿಯೋದಿಲ್ಲ. ಯಾಕಂದರೆ ಫಂಗಸ್ ಇನ್ನೂ ಡೆಡ್ಲಿ. ಬ್ಲ್ಯಾಕ್ ಫಂಗಸ್ ಆ ಟೈಮಲ್ಲಿ ಅಷ್ಟು ನ್ಯೂಸಿಗೆ ಬರಲಿಕ್ಕೆ ಕಾರಣ ಅಷ್ಟು. ಯಾಕಂದರೆ ಆ ಟೈಮಲ್ಲಿ ಬ್ಲ್ಯಾಕ್ ಫಂಗಸ್ ಅಂತಂದರೆ ಮ್ಯೂಕರ್ ಮೈಕೋಸಿಸ್, ನಾನು ಸಿಂಪಲ್ ಇದಕ್ಕೆ ಹೇಳಿದ್ದು, ನಮ್ಮ ಭಾಷೆಯಲ್ಲಿ ಅದಕ್ಕೆ ಮ್ಯೂಕರ್ ಮೈಕೋಸಿಸ್ ಅಂತ ಹೇಳ್ತೇವೆ. ನೂರು ಪೇಷಂಟ್ಸಿಗೆ ಬಂದರೆ ಐವತ್ತು ಪರ್ಸೆಂಟ್ ಜನರು ತೀರಿ ಹೋಗ್ತಾ ಇದ್ರು. ಅಂದರೆ ಅದು ಒಂದು ಅಂಗಕ್ಕೆ ಬಂದು ಇನ್ನೊಂದು ಅಂಗಕ್ಕೆ ಸ್ಪ್ರೆಡ್ ಆಗ್ತಾ ಇತ್ತು. ಸೊ ಫಂಗಲ್ ಇನ್ಫೆಕ್ಷನ್ಸು ನನ್ನ ಏರಿಯಾ ಆಫ್ ಇಂಟ್ರೆಸ್ಟಲ್ಲೇ ಬರ್ತದೆ.
ಕೊರೋನಾ ಬಂದ ಟೈಮಲ್ಲಿ ಈ ಹೆಸರನ್ನ ಕೇಳ್ತಾ ಇದ್ವಿ ನಾವು ಜಾಸ್ತಿ, ಬ್ಲ್ಯಾಕ್ ಫಂಗಸ್.
ಹೌದು, ಬ್ಲ್ಯಾಕ್ ಫಂಗಸ್ ಅಂತ. ಅದರ ಆ್ಯಕ್ಚುಯಲ್ ಹೆಸರು ಮ್ಯೂಕರ್ ಮೈಕೋಸಿಸ್ ಅಂತ ತುಂಬ ಪ್ರಚಲಿತವಾಗಿತ್ತು, ನ್ಯೂಸ್ ಪೇಪರಲ್ಲಿ ಇರ್ಬೋದು, ನ್ಯೂಸಸ್ಸಲ್ಲಿ ಇರ್ಬೋದು.
ಹೌದು.
ಸೊ ಅದು ಒಂದು ಇದು. ಇನ್ನೊಂದು ದೇಹದ ಪ್ರತಿರೋಧ ಶಕ್ತಿ, ಉದಾಹರಣೆಗೆ ಟ್ರಾನ್ಸ್ಪ್ಲಾಂಟ್ ಮಾಡಿರ್ತಾರೆ, ಲಂಗ್ಸ್ ಟ್ರಾನ್ಸ್ಪ್ಲಾಂಟ್, ಹಾರ್ಟ್ ಅಥವಾ ಕಿಡ್ನಿ. ಅವರ ದೇಹದ ಪ್ರತಿರೋಧ ಶಕ್ತಿ ಕಡಿಮೆ ಇರ್ತದೆ. ಆಗ ಅವರಿಗೆ ಹಲವು ಟೈಪಿನ ಇನ್ಫೆಕ್ಷನ್ಸ್ ಬರ್ತದೆ, ಅದು ನಾರ್ಮಲ್ ಇದ್ದವರಿಗೆ ಬರುವುದಿಲ್ಲ. ಅದು ಆ ಥರ ಇನ್ಫೆಕ್ಷನ್ಸಿಗೂ ನನ್ನ ಏರಿಯಾ ಆಫ್ ಇಂಟ್ರೆಸ್ಟ್. ನಾಲ್ಕನೇದು ವ್ಯಾಕ್ಸಿನ್ಸ್, ಅಡಲ್ಟ್ ವ್ಯಾಕ್ಸಿನೇಷನ್, ಅಂದರೆ ಏಜ್ ಹದಿನೆಂಟಕ್ಕಿಂತ ಮೇಲೆ ಇದ್ದವರಿಗೆ ಏನೆಲ್ಲ ವ್ಯಾಕ್ಸಿನ್ಸ್ ಕೊಡಬೇಕು, ಅದು ನನ್ನ ಏರಿಯಾ ಆಫ್ ಇಂಟ್ರೆಸ್ಟ್ ಬರ್ತದೆ. ತುಂಬ ಸಲ ಸರ್ಜರೀಸ್ ಆಗಿರ್ತದೆ, ಸರ್ಜರಿ ಸೈಟಲ್ಲಿ ಕೆಲವು ಸಲ ಇನ್ಫೆಕ್ಷನ್ ಆಗ್ತದೆ. ಆ ಇನ್ಫೆಕ್ಷನ್ ಒಮ್ಮೆ ಬಂದರೆ ಸೆಟ್ಲ್ ಆಗಲಿಕ್ಕೆ ತುಂಬ ಟೈಮ್ ಆಗ್ತದೆ. ಆ ಸರ್ಜಿಕಲ್ ಸೈಟ್ ಇನ್ಫೆಕ್ಷನ್ಸ್ ಕೂಡ ನನ್ನ ಏರಿಯಾ ಆಫ್ ಇಂಟ್ರೆಸ್ಟ್. ಕೆಲವು ಸಲ ಬೋನಲ್ಲಿ ಇನ್ಫೆಕ್ಷನ್ ಆಗ್ತದೆ, ಬ್ಯಾಕಲ್ಲಿ, ಡಿಸ್ಕಲ್ಲಿ ಇನ್ಫೆಕ್ಷನ್ ಆಗ್ತದೆ. ಕಾರಣ ಹಲವು, ತುಂಬ ಸಲ ಕಾರಣವೇ ಗೊತ್ತಾಗೋದಿಲ್ಲ. ಸೊ ಇದಕ್ಕೆ ಯಾವುದು ಅಂತ ಪತ್ತೆ ಹಚ್ಚೋದು ಒಂದು ರೀತಿ ಡಿಟೆಕ್ಟಿವ್ ವರ್ಕ್ ಅಂತ ಹೇಳ್ಬೋದು. ಇನ್ಫೆಕ್ಷನ್ ಸ್ಪೆಷಲಿಸ್ಟ್ ಅಂದರೆ ಒಂದು ರೀತಿ ಡಿಟೆಕ್ಟಿವ್ ವರ್ಕ್ ಅಂತ ಹೇಳ್ಬೋದು. ಏನು ಅಂತ ಕಂಡುಹುಡುಕಿ ಅದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಲಿಕ್ಕಿರುವ ಒಂದು ಸ್ಪೆಷಾಲಿಟಿಯೇ ಇನ್ಫೆಕ್ಷಸ್ ಡಿಸೀಸಸ್.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಕೊನೆಯದಾಗಿ ಮಂಗಳೂರಿನ ಜನರಿಗೆ ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಏನಾದರೂ ಸಂದೇಶ ಕೊಡಬೇಕು ಅಂತ ಏನ್ ಹೇಳ್ತೀರಿ?
ಸಾಂಕ್ರಾಮಿಕ ರೋಗಗಳು ಈಗ ಮಳೆಗಾಲದಲ್ಲಿ ಸರ್ವೇ ಸಾಮಾನ್ಯ. ಈಗ ಡೆಂಗ್ಯೂ ಕೇಸಸ್ ತುಂಬ ಉಂಟು. ಡೆಂಗ್ಯೂ ಥರವೇ ಮಲೇರಿಯಾ ಮತ್ತು ಇಲಿಜ್ವರ. ಸೊ ಇದನ್ನು ತಡೆಗಟ್ಟಲಿಕ್ಕಿರುವ ಪ್ರಿವೆಂಟಿವ್ ಮೆಷರ್ಸ್ ನಾವು ನೋಡಿಕೊಳ್ಬೇಕಾಗ್ತದೆ. ಒಂದು, ನಮ್ಮ ಮನೆ ಹತ್ತಿರ ಇರುವ ಶುಚಿತ್ವ, ಮನೆ ಹತ್ತಿರ ಶುಚಿತ್ವವನ್ನು ಮೇಂಟೈನ್ ಮಾಡಬೇಕಾಗ್ತದೆ.
ನಮ್ಮ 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 ಸ್ವಂತ ಪ್ರೊಟೆಕ್ಷನ್ಸು ನೋಡಬೇಕಾಗ್ತದೆ. ಅಂದರೆ ಬಾಡಿಯನ್ನು ಕವರ್ ಕವರ್ಡ್ ಆಗಿ ಇಟ್ಕೊಳ್ಳೋದು, ಮಾಸ್ಕಿಟೋ ನೆಟ್ಸ್, ಚಪ್ಪಲ್ ಹಾಕದೆ ಹೊರಗಡೆ ತಿರುಗಾಡದೆ ಇರೋದು, ಈ ಥರ ಪ್ರಿವೆಂಟಿವ್ ಮೆಷರ್ಸ್, ಸ್ವಂತ ಪ್ರಿವೆಂಟಿವ್ ಮೆಷರ್ಸ್ ಮತ್ತು ಎನ್ವಿರಾನ್ಮೆಂಟಲ್ ಪ್ರಿವೆಂಟಿವ್ ಮೆಷರ್ಸ್ ನಾವು ಮಾಡಬೇಕಾಗ್ತದೆ. ಇನ್ಫೆಕ್ಷಸ್ ಡಿಸೀಸಸ್ ಒಂದು ರ್ಯಾರ್ ಸ್ಪೆಷಾಲಿಟಿ. ಸೊ ಈಗ ಮಂಗಳೂರಲ್ಲಿ ನಾನು ಸದ್ಯಕ್ಕಿರೋದು. ಸೊ ಇದೇ ಥರ ಸ್ಪೆಷಾಲಿಟಿ ಬಗ್ಗೆ ಜನರಿಗೆ ಅವೇರ್ನೆಸ್ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅಂದರೆ ಹಾರ್ಟ್ ಸ್ಪೆಷಲಿಸ್ಟ್ ಥರವೇ ಇನ್ಫೆಕ್ಷಸ್ ಡಿಸೀಸಸ್ ಅಂತ ಒಂದು ಸ್ಪೆಷಾಲಿಟಿ ಉಂಟು ಅಂತ ಜನರಿಗೆ ಗೊತ್ತಾಗೋದು ತುಂಬ ಇಂಪಾರ್ಟೆಂಟ್. ಅದು ಏನಾದರೂ ಜ್ವರ ಸೆಟ್ಲ್ ಆಗ್ತಾ ಇಲ್ಲ ಅಂತ ಹೇಳಿದರೆ ಅವರ ಅಭಿಪ್ರಾಯ, ಅಂದರೆ ಆ ತಜ್ಞರ ಅಭಿಪ್ರಾಯ ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡಿದ್ರೆ ಸಾಂಕ್ರಾಮಿಕ ರೋಗಗಳಂದ್ರೆ ಏನು ಅಥವಾ ನಿಮ್ಮ ಒಂದು ನೀವು ಕಲ್ತಿರುವಂತದ್ದು ಯಾವ ರೀತಿ ಆಗಿತ್ತು, ಮಂಗಳೂರಲ್ಲಿ ಅಂದ್ರೆ ತುಂಬಾ ಕಡಿಮೆ ಜನರಿಗೆ ಅದರ ಬಗ್ಗೆ ಮಾಹಿತಿ ಇರುವಂತದ್ದು, ಅದನ್ನು ಒಂದು ವೀಕ್ಷಕರಿಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ Yenepoya ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಕಂಡುಬರುವಂತಹ ಸಾಂಕ್ರಾಮಿಕ ರೋಗಗಳ ಅಥವಾ ಸೋಂಕು ರೋಗಗಳ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.